ನೋಡಿ, ಇದು ನಮ್ಮ ಚೂರ್ಣದ ಪ್ಯಾಕ್. ಅರ್ಧ ಕೆ ಜಿ ಎರಡು ಹೆಲ್ತ್ ಮಿಕ್ಸ್ ಜೊತೆಗೆ ಈ ರೀತಿಯಾದಂಥ ಚೂರ್ಣದ ಇಪ್ಪತ್ತು ಗ್ರಾಮಿನ ಎರಡು ಪ್ಯಾಕ್ ಇರುತ್ತೆ. ಟೋಟಲ್ ಒಂದು ಕೆ ಜಿ ನಲವತ್ತು ಗ್ರಾಮ್ ಬರುತ್ತೆ. ಅದು ಈ ಆರೋಗ್ಯಾಮೃತ ಚೂರ್ಣ ಹೇಗಂತ ಹೇಳಿದ್ರೆ ಹದಿನೆಂಟು ವಿಶೇಷ ಗಿಡಮೂಲಿಕೆಗಳು ಋಷಿಮುನಿಗಳ ಕಾಲದಲ್ಲಿ ಯೂಸ್ ಮಾಡಿದಂಥ ಇಲ್ಲಿ ಇಟ್ಟಿದೆ ನೋಡಿ. ಇಲ್ಲಿ ಅಶ್ವಗಂಧ, ಶತಾವರಿ, ಜ್ಯೇಷ್ಠಮಧು, ಬಜೆ, ಹಿಪ್ಪಲಿ, ವಾಯುವಿಳಂಗ, ಬಿಬಿತಾಕಿ, ಹರಿತಾಕಿ, ಆಮ್ಲಿಕ,
ಹರಿತಾಕಿ, ಆಮ್ಲ
ನನ್ಗೆ ಮಂತ್ರ ಹೇಳ್ದಂಗೆ ಆಗ್ತಾ ಇದೆ, ಶ್ಲೋಕ ಹೇಳ್ದಂಗೆ ಆಗ್ತಾ ಇದೆ.
ಗೋಕ್ಷುರ. ನೋಡಿ, ಇದು ಸಪ್ತಚಕ್ರ ಅಂತ ಹೇಳ್ಬಿಟ್ಟು ಇದ್ರೊಳಗೆ ನಿಮಗೆ ಕಾಣುತ್ತೆ. ಇಲ್ಲಿ ಏಳು ಚಕ್ರ ಇದೆ. ಇದು ಅಶ್ವಗಂಧ. ಆಯುರ್ವೇದದಲ್ಲಿ ಇದಕ್ಕೆ ಇದು ರಾಜ ಇದ್ದಂಗೆ, ಶತಾವರಿ ರಾಣಿ ಇದ್ದಂಗೆ.
ಪೌಚ್ ಇಲ್ಲೇ ಆಗೋದು.
ಓಕೆ.
ಅಲ್ಲಿ ಹೋಗಿ ಪೌಡ್ರ್ ಡಂಪ್ ಮಾಡ್ತಾರಾ?
ಹ್ಮ್ ಹ್ಮ್ ಇವಾಗ ಅಲ್ಲಿ ಪೌಡ್ರ್ ಇದೆಯಾ?
ಪೌಡ್ರ್ ಡಂಪ್ ಮಾಡಿ, ಹಾಂ ಅಲ್ಲಿದೆ, ಅದರೊಳಗಿದೆ,
ಹ್ಞೂ
ಓಕೆ.
ಅಲ್ಲಿಗೆ ಡಂಪ್ ಮಾಡಬೇಕು.
ಈಗ ಇನ್ನೂ ಒಂದು ಫೋರ್ ಅವರ್ಸ್ ರನ್ ಮಾಡ್ಬೇಕು, ಅಷ್ಟು ಪೌಡ್ರ್ ಇದೆ ಈಗ ಮಾಡೋಕ್ಕೆ.
ಅಲ್ಲಿಂದ ಇದಕ್ಕೆ ಫಿಲ್ ಆಗುತ್ತೆ.
ಇದಾದಮೇಲೆ ಈಗ ಫುಲ್ ಅದನ್ನು ಸ್ಟಾರ್ಟ್ ಮಾಡ್ತಾರೆ. ಇದೇನಿದೆಯಲ್ಲ ಮದರ್ ರೂಟ್, ಇದು ಮಕ್ಕಳ ಸರಿ ಹಿಟ್ಟು. ಆರು ತಿಂಗಳ ಮಕ್ಕಳಿಂದ ಹಿಡಿದು ಎರಡೂವರೆ ಮೂರು ವರ್ಷದ ತನಕ ಮೊದಲನೇ ಫುಡ್, ಇನ್ಫ್ಯಾಂಟ್ಸಿನ ಅರ್ಲಿ ಫುಡ್ಸ್ ಅಂತ ಹೇಳ್ತಾರಲ್ಲ, ಆ ಪ್ರಾಡಕ್ಟ್ ಇದು ಮಕ್ಕಳಿಗೆ ಕೊಡುವಂಥದ್ದು.
ಮಕ್ಳಿಗೆ ಕೊಡ್ಬೋದು.
ಹೌದು, ಇದು ನಮ್ಮ ಯುನೀಕ್ ಪ್ರಾಡಕ್ಟ್. ಇದು Millex Choornam ಅಂತ ಹೇಳಿ, ಸಿರಿಧಾನ್ಯದ ಹೆಲ್ತ್ ಮಿಕ್ಸ್ ಜೊತೆಗೆ ಆರೋಗ್ಯಾಮೃತ ಚೂರ್ಣ ಅಂತ ಹೇಳಿ.
ಇದು ಮಂಜಿಷ್ಟ ಅಂತ ಹೇಳಿ.
ಮಂಜಿಷ್ಟ
ಈಗ ಹೊಟ್ಟೆ ಹೊಟ್ಟೆ ಒಳಗೆ ಜಂತು ಆಗುತ್ತಲ್ಲ, ಅವಾಗ ಈಗೆಲ್ಲ ನಾವೇನು ಮಾಡ್ತೀವಿ ಅಂತಂದರೆ ಟ್ಯಾಬ್ಲೆಟ್ ತಗೊಳ್ಳೋದು ಅಥವಾ ಮಕ್ಕಳಿಗಾದ್ರೆ ಸಿರಪ್ ಎಲ್ಲ ಕುಡಿಸೋದು, ಆ ಥರ ಎಲ್ಲ ಮಾಡ್ತೀವಿ. ಹಳೆ ಕಾಲದಲ್ಲಿ ಈ ಮಂಜಿಷ್ಟನ ಯೂಸ್ ಮಾಡ್ತಾ ಇದ್ರಂತೆ. ಇದು ಬರೀ ಮನುಷ್ಯರಿಗಲ್ದೇನೆ ಪ್ರಾಣಿ ಒಳಗೆ ಈಗ ಹಸು ಆಕಳು ಎಲ್ಲ ಇರ್ತಿತ್ತಲ್ಲ, ಅವಕ್ಕೆ ಹೊಟ್ಟೆ ಒಳಗೆ ಜಂತಾದ್ರೂ ಕೂಡ ಈ ಮಂಜಿಷ್ಟನ ಅವಕ್ಕೆ ಹಾಕ್ತಾ ಇದ್ರಂತೆ. ಆ ಥರ ವರ್ಕ್ ಮಾಡೋದು. B P, sugar, thyroid, P C O D, general weakness, ಆಮೇಲೆ ಇವ್ರು ಹೇಳ್ದಂಗೆ ಆರ್ಥ್ರಿಟಿಸ್ ಪ್ರಾಬ್ಲಮ್ಮು, ಈ ಥರ ಇರೋರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಅಲ್ಲ, ಈಗ ಹೆಂಗಾಗಿದೆ ಅಂತಂದರೆ ಎಸ್ಪೆಷಲಿ ಈಗ ಹೆಂಗಸರಿಗೆ ಈ ಥೈರಾಯ್ಡು, ಪಿ ಸಿ ಒ ಡಿಯಿಂದ ತುಂಬ ದಪ್ಪ ಆಗೋದು, ಆಮೇಲೆ ಅವ್ರು ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೋಸ್ಕರ ಏನೇನೋ ಮಾಡೋದು, ಆಮೇಲೆ ಕೆಲವೊಬ್ಬರಿಗೆ ಮಕ್ಕಳಾಗದೇ ಇರೋದು, ಆ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಿರುತ್ತೆ.
ಹೌದು.
ಅದು ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬಟ್ ಅವ್ರು ಅನುಭವಿಸ್ತಾ ಇರ್ತಾರೆ. ಈಗ ಮಕ್ಕಳಲ್ಲಿ ಡೈಜೆಷನ್ ಪ್ರಾಬ್ಲಮ್ ಆದಾಗ, ಅಂದರೆ ಅಗ್ನಿ ಮಂದ ಆಗೋದು ಅಂತ ಹೇಳ್ತಾರೆ ಹೊಟ್ಟೆಯಲ್ಲಿ. ಅಂದರೆ ಅವ್ರಿಗೆ ಏನು ತಿಂದರೂ ಅದು ಡೈಜೆಷನ್ನೇ ಆಗ್ತಾ ಇರಲ್ಲ. ಕೆಲವೊಂದು ಮಕ್ಕಳಿಗೆ ಊಟಕ್ಕೆ ತುಂಬ ಸತಾಯಿಸ್ತಾರಲ್ಲ, ಅಂಥವ್ರಿಗೆಲ್ಲ ಉತ್ತರಣೆ ಕಷಾಯ ಮಾಡಿ ಕೊಟ್ಟರೆ ಅವ್ರ ಡೈಜೆಷನ್ ಇಂಪ್ರೂವ್ ಆಗುತ್ತೆ.
ಸ್ಕೇಲು ಇದ್ರೊಳಗೆ ವೆಯ್ ಆಗಲ್ಲ, ವಾಲ್ಯೂಮಲ್ಲಿ ಫಿಲ್ ಆಗುತ್ತೆ. ನೋಡಿ, ಇಲ್ಲಿ ಫಿಲ್ ಆಗ್ತಾ ಇದೆ.
ಅಂದರೆ ರೊಟೇಷನ್ ಮೇಲೆ ಡಿಪೆಂಡೆನ್ಸಿ ಇರುತ್ತೆ.
ಇಷ್ಟು ರೊಟೇಷನ್ ಪರ್ ಇದೆ ಅಂತ ಹೇಳ್ಬಿಟ್ಟು ಪ್ಯಾಕ್ ಆಗಿ ಬಂದ್ಬಿಟ್ಟು.
ಆ ಪೌಚ್ ಆಗುತ್ತಲ್ಲ, ಪೌಚ್ ಇಲ್ಲೇ ಆಗೋದು.
ಓಕೆ.
ಅಲ್ಲಿ ಹೋಗಿ ಪೌಡ್ರ್ ಡಂಪ್ ಮಾಡ್ತಾರಾ?
ಹ್ಮ್ ಹ್ಮ್ ಇವಾಗ ಅಲ್ಲಿ ಪೌಡ್ರ್ ಇದೆಯಾ?
ಪೌಡ್ರ್ ಡಂಪ್ ಮಾಡಿ, ಹಾಂ ಅಲ್ಲಿದೆ, ಅದರೊಳಗಿದೆ,
ಹ್ಞೂ
ಓಕೆ.
ಅಲ್ಲಿಗೆ ಡಂಪ್ ಮಾಡಬೇಕು.
ಈಗ ಇನ್ನೂ ಒಂದು ಫೋರ್ ಅವರ್ಸ್ ರನ್ ಮಾಡ್ಬೇಕು, ಅಷ್ಟು ಪೌಡ್ರ್ ಇದೆ ಈಗ ಮಾಡೋಕ್ಕೆ.
ಅಲ್ಲಿಂದ ಇದಕ್ಕೆ ಫಿಲ್ ಆಗುತ್ತೆ.
ಇದಾದಮೇಲೆ ಈಗ ಫುಲ್ ಅದನ್ನು ಸ್ಟಾರ್ಟ್ ಮಾಡ್ತಾರೆ.
ಓಕೆ.
ಅಲ್ಲಿಗೆ ಬೆಳಗಿಂದ ಪೌಡ್ರ್ ಮಾಡಿದ್ದೆಲ್ಲ ಇತ್ತಲ್ಲ, ಎಲ್ಲ ಪೌಡ್ರ್ ಆಗಿರ್ದಲ್ಲಿರುತ್ತಲ್ಲ, ಅದನ್ನೆಲ್ಲ ತಂದು ಅದು ಜರಡಿ ಆದಮೇಲೆ ಇಲ್ಲಿಗೆ ಹಾಕಿದರೆ ಆಟೋಮೆಟಿಕ್ಕಾಗಿ ಇದಾಗುತ್ತೆ. ಅಂದರೆ ಕೈನಲ್ಲಿ ಮುಟ್ಟೋ ಅಂಥದ್ದು ಏನು ಇಲ್ವೇ ಇಲ್ಲ ಇಲ್ಲಿ. ಒಂದ್ಸತಿ ಪೌ ರೋಸ್ಟ್ ಆಯಿತು ಅಂದಮೇಲೆ ಅದು ಕೈಯಲ್ಲಿ ಮುಟ್ಟೋದೇ ಇಲ್ಲ.
ತಗೊಂಡು
ಪ್ಯಾಕಾಗಿ ಕಟ್ಟಾಗತ್ತೆ, ಪ್ಯಾಕಾಗಿ ಕಟ್ಟಾಗತ್ತೆ, ಅದು ಪೌಚ ಹೋಗುತ್ತೆ.
ಹ್ಮ್
Heat vertical horizontal heat set ಮಾಡ್ಕೊಬೇಕು, ಅಂದರೆ ಹೀಟ್ ಸೀಲ್ ಆಗತ್ತೆ, ಸೀಲ್ ಆಗಬೇಕಲ್ಲ.
ಹ್ಮ್
ಸೊ
ಓಕೆ, ಇನ್ನು ಎಷ್ಟು ಮಿನಿಟ್ಸ್ ಬೇಕಾಗುತ್ತೆ?
ಅಲ್ಲ ಬೇಗ ಆಗತ್ತೆ.
ಇನ್ನೊಂದು One minute.
One minute.
ಹಾಂ
ಯೂಶಲಿ ಮಷಿನ್ಗಳೆಲ್ಲ ಬಂದಾದ್ಮೇಲೆ ಎಷ್ಟು ನಿಮಗೆ ಮ್ಯಾನ್ ಪವರ್ ಸೇವ್ ಆಯಿತು?
ನಿಜವಾಗ್ಲು. ಹಾಂ, ಅಂದರೆ ಟೈಮು ಸೇವ್ ಆಗತ್ತೆ.
ಎಲ್ಲ ಮ್ಯಾನ್ ಪವರ್ ಆಗಿ
ಮ್ಯಾನ್ ಪವರ್ಗಿಂತ ಹೆಚ್ಚಾಗಿ ಅಕ್ಯುರೇಟ್ ಆಗಿ ಬರುತ್ತೆ.
ಹಾಂ ಹ್ಞೂ
ಈಗ ಕೈನಲ್ಲೇ ನಾವು ಫಿಲ್ ಮಾಡೋಕ್ಕೆ ಹೋದಾಗ ಎಲ್ಲೊಂದು ಕೈ ರೋಮ ಬೀಳೋದು ಈ ಥರದ್ದೆಲ್ಲ ಆಗೋ ಸಾಧ್ಯತೆ ಇರುತ್ತೆ. ಇಲ್ಲಿ ಹ್ಯಾಂಡ್ ಗ್ಲೌಸ್ ಎಲ್ಲ ಹಾಕ್ಕೊಂತಾರೆ, ಅಷ್ಟಾದರೂ ಕೂಡ ಈ ಮಿಷಿನಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ಶುಭ್ರವಾಗಿ ಏನೋ ಒಂದು ಏನು ಹಾಂ ಹೈಜೀನಿಕ್ಕಾಗಿ ರೆಡಿ ಆಗಿ ಬರುತ್ತೆ.
ಕ್ಲೆನ್ಜಿನೆಸ್ ಮೇಂಟೈನ್ ಮಾಡ್ಬೋದು.
ಈಗ ಎಷ್ಟೇ ಅಂದರೂ ಈ ಸ್ವೆಟ್ ಇರುತ್ತೆ ಕೈಯಲ್ಲಿ, ಹಾಂ ಅದು ಮತ್ತು ಹಿಂಗೆ ಬಗ್ದಾಗ ಏನಾದ್ರು ಹಿಂಗೆ ಬೀಳೋದು ಆ ಥರ ಎಲ್ಲ ಆಗುತ್ತೆ.
ಹೌದು.
ಜೇಬಲ್ಲಿರುವಂಥ ಕಾಯಿನ್ ಬಿತ್ತು, ಏನೋ ಒಂದು ಸಮಸ್ಯೆ ಆಗತ್ತೆ.
ಕಾಯಿನ್ ಬಿತ್ತು ಆ ಥರ ಎಲ್ಲ ಆಗುತ್ತೆ,
ಅದು ಏನೂ ಆಗಬಾರ್ದು ಅಂತ ಹೇಳಿದ್ರೆ ಈ ಥರ ಇದು ಇದೇನು ಭಾರಿ ಇದನ್ನ ಫಾರ್ ಎಕ್ಸಾಂಪಲ್ ಒಂದು ನಾಲ್ಕು ಜನ ಮಾಡುವಂಥ ಕೆಲಸ
ಮಷಿನ್ ಥ್ರೂ ಆಗುತ್ತೆ.
ಹ್ಞೂ
ಆದರೂ ಕೂಡ ನಾಲ್ಕು ಜನ ಇಡೋಕ್ಕಿಂತ ಅದನ್ನು ಇದು ಮೇಂಟೈನ್ ಆಗುತ್ತಲ್ಲ, ಇದೇನು ಹೈಜಿನಿಕ್ ಮೇಂಟೈನ್ ಆಗುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟು.
ಎಷ್ಟು ಎಲ್ಲ ಕ್ವಾಂಟಿಟೀಸ್ ನೀವಲ್ಲಿ ತರ್ತೀರಾ ಮೇಡಮ್?
ಇದು ಫೈವ್ ಹಂಡ್ರೆಡ್ ಗ್ರಾಮ್ಸ್ ಇದು.
ಹಾಂ, ಫೈವ್ ಹಂಡ್ರೆಡ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ.
ಅಲ್ಲ, ಫೈವ್ ಹಂಡ್ರೆಡ್ ಗ್ರಾಮ್ಸಿಂದ ಎರಡು ಪ್ಯಾಕ್ ಇದು.
ಹಾಂ ಅಲ್ಲ, ಅಂದರೆ ನಮ್ಮದು ಒಂದು ಕೆ ಜಿಯ ಬಾಕ್ಸ್ ಇರೋದು, ಒಂದು ಕೆ ಜಿ ಬಾಕ್ಸ್ ಒಳಗೆ ಫೈವ್ ಹಂಡ್ರೆಡ್ ಗ್ರಾಮ್ಸಿಂದ ಎರಡು ಪೌಚ್ ಇರುತ್ತೆ. ಸೊ ಎವ್ರಿ ಪೌಚ್ ನಾವು ಫೈವ್ ಹಂಡ್ರೆಡ್ ಗ್ರಾಮ್ಸಿನ ಪೌಚ್ ಮಾಡ್ತೀವಿ ನಾವು.
ಹ್ಞೂ ಅದೆಷ್ಟು ಹಿಡಿಯುತ್ತೆ ಮೇಡಮ್?
ಹಾಗಾಗಿ
ಅದರೊಳಗಡೆ ಒಂದು ಎರಡು ಕ್ವಿಂಟಲ್ ಹಿಡಿಯುತ್ತೆ.
ಹಾಗಾದರೆ ಒಂದ್ಸಲ ನೀವು ಪ್ಯಾಕ್ ಮಾಡಬೇಕು ಅಂತ ಹೇಳಿದ್ರೆ ಎರಡು ಕ್ವಿಂಟಲ್ ಕಂಪ್ಲೀಟ್ ಮಾಡಿನೇ ಸ್ಟಾರ್ಟ್ ಮಾಡ್ತೀರಾ?
ಹಾಂ, ಇಲ್ಲ ಅದಕ್ಕೆ ಫಿಲ್ ಮಾಡ್ತಾನೇ ಇರಬೇಕು. ಒಂದು ಮಿನಿಮಮ್ ಒಂದು ಆರೇಳು ಕ್ವಿಂಟಲ್ ಇದ್ದರೆ ಮಾತ್ರ ಇದ್ರೊಳಗೆ ಪ್ಯಾಕ್ ಮಾಡೋಕ್ಕಾಗೋದು.
ಕಂಟಿನ್ಯೂಸ್ ಫಿಲ್ಲಿಂಗ್ ಇರಬೇಕು, ಮಿಷಿನೇ ಬೇಡ, ಕೈನಲ್ಲೇ ಮಾಡ್ಬೋದು.
ಬೇಡ, ಕೈನಲ್ಲೇ ಮಾಡ್ಬೋದಲ್ಲ. ಹ್ಞೂ
ಹೇಗಿತ್ತು ಮೇಡಮ್ ಅವಾಗ ಚಿಕ್ಕದ್ರಲ್ಲಿ ನೀವು ಪ್ಲಾಸ್ಟಿಕಲ್ಲಿ ಕಟ್ಕೊಡ್ತಾ ಇದ್ರಿ, ಇವಾಗ ಈ ಮಟ್ಟಕ್ಕೆ ಬಂದಿದ್ದೀರಾ?
ಇಲ್ಲ, ಪ್ಲಾಸ್ಟಿಕಲ್ಲಿ ಕಟ್ಕೊಟ್ಮೇಲೆ ನಾವೇನು ಮಾಡಿದ್ವಿ ಅಂತಂದರೆ, ಅವ್ರು ಹೇಳಿದ್ರಲ್ಲ ಹಿಂಗೆ ಸ್ಕೂಪ್ ತಗೊಂಡು ಅದ್ರೊಳಗೆ ಹಾಕ್ಬಿಟ್ಟು ಬ್ಯಾಂಡ್ ಸೀಲರ್ ಅಂತ ಹೇಳಿ ಹಿಂಗೆ ಮಾಡ್ತಾ ಹೋಗೋದು, ಅದನ್ನು ಮಾಡಿದ್ವಿ.
ಹ್ಞೂ
ಅದಾದಮೇಲೆ ಈಗ ಇದು ಬಂದಿರೋದು.
ನೋಡಿ,
ಹ್ಞೂ
ಈ ಥರ ಆಟೋಮೆಟಿಕ್ಕಾಗಿ ಫಿಲ್ ಆಗಿಬಿಡುತ್ತೆ. ಇದರೊಳಗೆ ಪೌಡ್ರ್ ಒಂದ್ಸತಿ ಪ್ಯಾಕ್ ಆದ ತಕ್ಷಣ ಸೀಲ್ ಆಯಿತು, ಇನ್ನಿದು ಯಾರು ಮುಟ್ಟೋ ಒಳಗಡೆ ಪೌಡ್ರ್ ಟಚ್ಚೇ ಆಗಲ್ಲ, ಕೈಗೆ ಟಚ್ಚೇ ಆಗಲ್ಲ.
ಇದಿನ್ನು ಡೈರೆಕ್ಟ್ ಪೌಚಿಂದ ಬಾಕ್ಸಿಗೇನೆ ಇನ್ನು.
ಓಕೆ,
ಹ್ಞೂ ಹಾಗೆ
ತುಂಬ ಹೈಜಿನಿಕ್ ಮೇಂಟೈನ್ ಮಾಡಿದ್ದೀರಾ, ಹಾಗಾಗಿನೇ ನಿಮ್ಮ ಪ್ರಾಡಕ್ಟ್ ಕ್ಲಿಕ್ ಆಗಿದೆ.
ಈ ಥರ ಬಂದುಬೀಳತ್ತೆ. ಇದನ್ನು ಇಲ್ಲಿಂದ ಇಲ್ಲಿಂದ ತಗೊಂಬಂದು ಅಲ್ಲಿ ಹಾಕ್ತಾರೆ ನೋಡಿ, ಅಲ್ಲಿ ಹಾಕಿದ್ದಾರೆ.
ಪ್ಯಾಕ್ ಆಗಿ ನೆಕ್ಸ್ಟು ಎಲ್ಲಿಗೆ ಸರ್?
ನೆಕ್ಸ್ಟ್ ಇಲ್ಲಿ ತಂದು ಡಂಪ್ ಹಾಕ್ತಾರೆ ಹಿಂಗೆ. ಇಲ್ಲಿ ಇದನ್ನು ಬಾಕ್ಸಿಂಗ್ ಆಗತ್ತೆ ಇಲ್ಲಿ ನೋಡಿ. ಇಲ್ಲಿ ಇಲ್ಲಿ ಇದು ಮದರ್ ರೂಟ್ ಮಕ್ಕಳ ಸರಿ ಇಟ್ಟು ಹೇಳಿದ್ವಲ್ಲ ಆ ಪ್ಯಾಕು ಈ ಥರ ಎಲ್ಲ ಅರ್ಧ ಅರ್ಧ ಕೆ ಜಿದಿದು ಈ ಥರ ಆಗಿರುತ್ತೆ. ಅದೊಂದೆರಡು ಪ್ಯಾಕ್ ಕೊಡಿ. ಇದು ಹೆಲ್ತ್ ಮಿಕ್ಸ್ ಇದು
ಓಕೆ.
ಇದು ನಮ್ಮಲ್ಲಿ ಒಂದು ಕೆ ಜಿದೇ ಬರೋದು.
ಹ್ಞೂ
ಅದೇ ಆ ಬಾಕ್ಸ್ ಒಳಗೆ ಎರಡು ಪೌಚ್ ಇರುತ್ತೆ.
ನೋಡಿ. ನಮ್ಮ ಇದ್ರದ್ದು ಹೇಳ್ತೀವಿ ಬನ್ನಿ. ಇದೇ ನಮ್ಮ ಮೂರು ಪ್ರಾಡಕ್ಟ್ ಈಗ ಸದ್ಯಕ್ಕಿರುವಂಥದ್ದು ಮೂರೇ ಪ್ರಾಡಕ್ಟು. ಮದರ್ ರೂಟು, ಮಿಲ್ಲೆಕ್ಸ್ ಮತ್ತು ಮಿಲ್ಲೆಕ್ಸ್ ಚೂರ್ಣಮ್ ಅಂತಕ್ಕಂಥದ್ದು.
ಈ ಮಿಲ್ಲೆಕ್ಸ್ ಅನ್ನುವಂಥದ್ದು ಮತ್ತು ಮದರ್ ರೂಟನ್ನು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಇದರೊಳಗೆ ತರ್ಟಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್, ಸಿರಿಧಾನ್ಯ ಒಂಬತ್ತು ಸಿರಿಧಾನ್ಯ ಮತ್ತು ಹದಿನಾಲ್ಕು ಸೀರಿಯಲ್ಸ್ ಆ್ಯಂಡ್ ಪಲ್ಸಸ್ ಮತ್ತು dry fruits, seeds, total thirty natural ingredients. ಇಲ್ಲಿ ಏನು ಮೆನ್ಷನ್ ಮಾಡಿದೆ, ಇದು ನಮ್ಮ ಬ್ರ್ಯಾಂಡ್ ಹೇಳಿದ್ರಲ್ಲ, ಸ್ಪ್ರೌಟೆಡ್ ಗ್ರೈನ್ಸ್ ಎಲ್ಲದೂ ಹಾಕಿ ಮಾಡಿರುವಂಥ ಹೆಲ್ತ್ ಮಿಕ್ಸ್ ಇದು, ಆಯಿತಾ. ಅದರ ಜೊತೆಗೆ ಇದೇನಿದೆಯಲ್ಲ ಮದರ್ ರೂಟ್, ಇದು ಮಕ್ಕಳ ಸರಿ ಹಿಟ್ಟು. ಆರು ತಿಂಗಳ ಮಕ್ಕಳಿಂದ ಹಿಡಿದು ಎರಡೂವರೆ ಮೂರು ವರ್ಷದ ತನಕ ಮೊದಲನೇ ಫುಡ್, ಇನ್ಫ್ಯಾಂಟ್ಸಿನ ಅರ್ಲಿ ಫುಡ್ಸ್ ಅಂತ ಹೇಳ್ತಾರಲ್ಲ, ಆ ಪ್ರಾಡಕ್ಟ್ ಇದು ಮಕ್ಕಳಿಗೆ ಕೊಡುವಂಥದ್ದು.
ಮಕ್ಳಿಗೆ ಕೊಡ್ಬೋದು.
ಹೌದು, ಇದು ತುಂಬ ಚೆನ್ನಾಗಿ ಬಹಳಷ್ಟು ಕಡೆ ಸುಮಾರೆಲ್ಲ ಮಕ್ ಮಕ್ಕಳನ್ನೆಲ್ಲ ಕರ್ಕೊಂಬರ್ತಾರೆ. ಅಂದರೆ ಈಗ ಹತ್ರ ಬಂದಿರ್ತಾರಲ್ಲ, ಅವ್ರಿಗೆ ಗೊತ್ತೇ ಇಲ್ಲ ಇಲ್ಲಿ ಇದನ್ನ ತಿನ್ನಿಸ್ತಾ, ಆದರೆ ಈಗ ಇಲ್ಲಿ ಆಗ್ತಾ ಇದೆ ಅಂತ ಹೇಳಿ ಹತ್ರದವರೇ ಎಲ್ಲೋ ಎಲ್ಲೋ ಅಮೆಝಾನಲ್ಲೋ ಇಲ್ಲ ಯಾರೋ ಹೇಳಿ ಎಲ್ಲ ತರ್ಸ್ಕೊಂಡಿರ್ತಾರೆ. ಅವ್ರಿಗೆ ನೋಡಿದಾಗ ಇಲ್ಲೇ ಫ್ಯಾಕ್ಟ್ರಿ ಅದು ಅಂದಾಗ ಕರ್ಕೊಂಬಂದು ಮಗುನೂ ಕೂಡ ತೋರಿಸ್ತಾರೆ, ಇವನಿಗೆ ಆರು ತಿಂಗಳಾಯ್ತು ನಾವು ಇದನ್ನೇ ಕೊಡ್ತಾ ಇರೋದು ಅಂತ ಬಂದು
ಓಕೆ.
ಇದನ್ನೇ ಕೊಡ್ತಾ ಇರೋದು. ಅವರೇ ಹೇಳ್ತಾರೆ, ಇದು ಮದರ್ ರೂಟ್ ಬೇಬಿ, ನಿಮ್ಮ ಮದರ್ ರೂಟ್ ಬೇಬಿ ಇದು ಅಂತ ಅವರೇ ಹೇಳ್ತಾರೆ.
ಮಧು ರೂಟನ್ನೇ ತಿನ್ನಿಸ್ತಾರೆ.
ಆ ಬೇಬಿಗೂ ಹಂಗೆ.
ನಾವು ಅಷ್ಟೇ ಮಧು ರೂಟ್ ತಿಂತ ನಮಗೂ ಒಂದು ಖುಷಿ ಆಗುತ್ತಲ್ವ, ಅದು ಆರೆಂಟು ತಿಂಗಳಿಂದ ತಿನ್ನಿಸ್ತಿದ್ದಾರೆ ಅಂತ ಹೇಳಿದ್ರೆ.
ಹೌದು.
ಇದು ನಮ್ಮ ಯುನೀಕ್ ಪ್ರಾಡಕ್ಟ್, ಇದು ಮಿಲ್ಲೆಕ್ಸ್ ಚೂರ್ಣಂ ಅಂತ ಹೇಳಿ, ಸಿರಿಧಾನ್ಯದ ಹೆಲ್ತ್ ಮಿಕ್ಸ್ ಜೊತೆಗೆ ಆರೋಗ್ಯಾಮೃತ ಚೂರ್ಣ ಅಂತ ಹೇಳಿ.
ಹ್ಮ್ ಹೆಸರು ತುಂಬಾ ಚೆನ್ನಾಗಿದೆ ಸರ್.
ಆ ಆರೋಗ್ಯಾಮೃತ ಅಂತನ
ಹ್ಮ್ ಮತ್ತೆ ಮಿಲೆಕ್ಸ್ ಚೂರ್ಣಂ.
ಮಿಲ್ಲೆಕ್ಸ್ ಚೂರ್ಣ. ಆರೋಗ್ಯಾಮೃತ ಅಂತ ಹೇಳಿದ್ರೆ ಮೃತ ಅಂದ್ರೆ ಸಾವು, ಮೃತದ ವಿರುದ್ಧ ಪದ ಅಮೃತ, ಬದುಕು ಅಂತ. ಸಾವಿನ ವಿರುದ್ಧ ಪದ ಬದುಕು ಅಲ್ವಾ, ಆರೋಗ್ಯವಾದ ಬದುಕು ಅನ್ನೋ ಅರ್ಥ ಕೊಡ್ಲಿ ಅಂತ ಹೇಳಿ ಆರೋಗ್ಯಾಮೃತ ಚೂರ್ಣ ಅಂತ ಇಟ್ಟಿದ್ದು ನಾವು ಆ್ಯಕ್ಚುಲಿ.
ಓಕೆ, ಇವೆರಡು ಪ್ರಾಡಕ್ಟ್ ಬಗ್ಗೆ ಹೇಳಿದ್ರಿ, ಬಟ್ ಈ ಪ್ರಾಡಕ್ಟ್ ಬಗ್ಗೆನೇ ನೀವು ಹೇಳಿಲ್ವಲ್ಲ.
ಇದೇ ನಮ್ಮ ಆ್ಯಕ್ಚುಲಿ ಯುನೀಕ್ ಪ್ರಾಡಕ್ಟ್ ಇದೇನೆ. ನಾವು ಸಕ್ಸಸ್ಫುಲ್ ಆಗ್ಲಿಕ್ಕೆ ಈ ಒಂದು ಇದರೊಳಗೆ ಮೇನ್ ಕಾರಣನೇ ಈ ಸಿರಿಧಾನ್ಯದ ಹೆಲ್ತ್ ಮಿಕ್ಸ್ ಈ ರೇಂಜಲ್ಲಿ ಈ ಚೂರ್ಣಮ್ ಅಂತ. ಇಲ್ಲಿ ಬನ್ನಿ ತೋರಿಸ್ತೀವಿ, ಇಲ್ಲಿ
ಮಿಲೆಕ್ಸ್ ಚೂರ್ಣಂ ಅಂತ ಹೇಳಿ.
ಹ್ಮ್ ಅದ್ರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀರಾ ಸರ್? ಅದು ಯಾವ ರೀತಿ, ಅದ್ರ ಕ್ವಾಲಿಟೀಸ್ ಏನು?
ಇಲ್ಲಿ ಹಾಕಿದೆ ನೋಡಿ. ಇದು ನೋಡಿ, ಇದು ನಮ್ಮ ಚೂರ್ಣದ ಪ್ಯಾಕ್. ಅರ್ಧ ಕೆ ಜಿ ಎರಡು ಹೆಲ್ತ್ ಮಿಕ್ಸ್ ಜೊತೆಗೆ ಈ ರೀತಿಯಾದಂಥ ಚೂರ್ಣದ ಇಪ್ಪತ್ತು ಗ್ರಾಮಿನ ಎರಡು ಪ್ಯಾಕ್ ಇರುತ್ತೆ.
ಹ್ಮ್
ಟೋಟಲ್ ಒಂದು ಕೆ ಜಿ ನಲವತ್ತು ಗ್ರಾಮ್ ಬರುತ್ತೆ. ಅದು ಈ ಆರೋಗ್ಯಾಮೃತ ಚೂರ್ಣ ಹೇಗಂತ ಹೇಳಿದ್ರೆ ಹದಿನೆಂಟು ವಿಶೇಷ ಗಿಡಮೂಲಿಕೆಗಳು ಋಷಿಮುನಿಗಳ ಕಾಲದಲ್ಲಿ ಯೂಸ್ ಮಾಡಿದಂಥ ಇಲ್ಲಿ ಇಟ್ಟಿದೆ ನೋಡಿ. ಇಲ್ಲಿ ಅಶ್ವಗಂಧ, ಶತಾವರಿ, ಜ್ಯೇಷ್ಠಮಧು, ಬಜೆ, ಹಿಪ್ಪಲಿ, ವಾಯುವಿಳಂಗ, ಬಿಬಿತಾಕಿ, ಹರಿತಾಕಿ, ಆಮ್ಲಿಕ,
ಹರಿತಾಕಿ, ಆಮ್ಲ,
ನನಗೆ ಮಂತ್ರ ಹೇಳ್ದಂಗೆ ಆಗ್ತಾ ಇದೆ, ಶ್ಲೋಕ ಹೇಳ್ದಂಗೆ ಆಗ್ತಾ ಇದೆ.
ಗೋಕ್ಷುರ. ನೋಡಿ, ಇದು ಸಪ್ತಚಕ್ರ ಅಂತ ಹೇಳ್ಬಿಟ್ಟು ಇದ್ರೊಳಗೆ ನಿಮಗೆ ಕಾಣತ್ತೆ, ಇಲ್ಲಿ ಏಳು ಚಕ್ರ ಇದೆ. ಇದು ಬಿ ಪಿ ಮತ್ತು ಶುಗರ್ ಪೇಷಂಟ್ಸಿಗೆ ತುಂಬ ಒಳ್ಳೆಯದು.
ಹ್ಮ್
ಬ್ಲಡ್ ಗ್ಲೂಕೋಸ್ ಲೆವೆಲನ್ನು ಮಾಡ್ರೇಟ್ ಮಾಡಲಿಕ್ಕಿರ್ಬೋದು. ಇದು ಮುಸಲಿ ಅಂತ ಗೊತ್ತಿರ್ಬೋದು. ಇದು ಜ್ಯೇಷ್ಠ ಮಧು,
ಹ್ಮ್
ಇದು ಮಂಜಿಷ್ಟ ಅಂತ ಹೇಳಿ.
ಮಂಜಿಷ್ಟ.
ಈಗ ಹೊಟ್ಟೆ ಹೊಟ್ಟೆ ಒಳಗೆ ಜಂತು ಆಗತ್ತಲ್ಲ, ಅವಾಗ ಈಗೆಲ್ಲ ನಾವೇನು ಮಾಡ್ತೀವಿ ಅಂತಂದರೆ ಟ್ಯಾಬ್ಲೆಟ್ ತಗೊಳ್ಳೋದು ಅಥವಾ ಮಕ್ಕಳಿಗಾದ್ರೆ ಸಿರಪ್ ಎಲ್ಲ ಕುಡಿಸೋದು, ಆ ಥರ ಎಲ್ಲ ಮಾಡ್ತೀವಿ.
ಹ್ಮ್
ಹಳೆ ಕಾಲದಲ್ಲಿ ಈ ಮಂಜಿಷ್ಟನ ಯೂಸ್ ಮಾಡ್ತಾ ಇದ್ರಂತೆ. ಇದು ಬರೀ ಮನುಷ್ಯರಿಗಲ್ದೇನೆ ಪ್ರಾಣಿ ಒಳಗೆ ಈಗ ಹಸು ಆಕಳು ಎಲ್ಲ ಇರ್ತಿತ್ತಲ್ಲ, ಅವಕ್ಕೆ ಹೊಟ್ಟೆ ಒಳಗೆ ಜಂತಾದ್ರೂ ಕೂಡ ಈ ಮಂಜಿಷ್ಟನ ಅವಕ್ಕೆ ಹಾಕ್ತಾ ಇದ್ರಂತೆ. ಆ ಥರ ವರ್ಕ್ ಮಾಡುತ್ತೆ ಇದು.
ನೋಡಿ, ಇದು ಮುಟ್ಟಿದರೆ ಮುನಿ ನಾಚಿಕೆ ಮುಳ್ಳು ಅಂತ ನೋಡಿ.
ಹ್ಮ್.
ಇದು ಡ್ರೈ, ಇದು ತುಂಬ ಔಷಧಿಯ ಗುಣ ಇದೆ.
ಇದನ್ನ ತಗೊಬಂದಿದ್ದೀರಲ್ಲ ಸರ್?
ಇದು ಡ್ರೈ ಇದಾಗಿರುವಂಥದ್ದು, ಡ್ರೈ ಆಗಿದೆ, ಡ್ರೈ ಆಗಿದೆ ಅಷ್ಟು ನೋಡಿ.
ಡ್ರೈ ಆಗಿದೆ.
ಇದು ಏನಾಗತ್ತೆ ಅಂತಂದರೆ ಮೆನ್ಸ್ಟ್ರಲ್ ಕ್ರ್ಯಾಂಪ್ಸು,
ಇದು ಪೌಡರ್
ಹ್ಮ್.
ಆಮೇಲೆ ಥೈರಾಯ್ಡು, ಆ ಥರ
ಹ್ಮ್.
P C O ಡಿ.
ಹಾಂ ಹೆಂಗಸರಿಗೆ ಸಂಬಂಧಪಟ್ಟಿರೋ ಪ್ರಾಬ್ಲಮ್ಸ್ಗೆಲ್ಲ ತುಂಬ ಒಳ್ಳೆಯದು ನಾಚಿಕೆ ಮುಳ್ಳು,
ಓಕೆ.
ಹ್ಞೂ ಅದೇ ಥರ ಗೋಕ್ಷುರ ಅಂತ ಹೇಳಿ ನೆಗ್ಗಿನ ಮುಳ್ಳು
ಗೋಕ್ಷುರ.
ಯಾವುದು ಸರ್ ಇಲ್ಲಿ?
ಅಂತ ಹೇಳ್ತೀವಿ. ಇದ್ರೊಳಗಡೆ ಇದೆ ಅದು ಆ್ಯಕ್ಚುಲಿ. ಇದು ಪ್ರೋಸೆಸ್ ಆಗಿರೋ ಹರ್ಬ್ಸ್ ಇದೆ ಆ್ಯಕ್ಚುಲಿ. ಇದು ಇನ್ನು ಪೌಡ್ರ್ ಆಗುತ್ತೆ. ಪೌಡ್ರ್ ಆದಾಗ ಇದ್ರೊಳಗಡೆ ಚೂರ್ಣ ಬರುವಂಥದ್ದು.
ಇದ್ರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಸರ್?
ಇದ್ರೊಳಗೆ ಹದಿನೆಂಟು ವಿಶೇಷ ಗಿಡಮೂಲಿಕೆ ನಾನು ಹೇಳ್ದಂಗೆ ನೋಡಿ.
ಇದು ಇದೆಲ್ಲ ಸೇರಿ ನಾವು ಫಸ್ಟ್ ಪ್ರೋಸೆಸ್ ಇದನ್ನ ಮಾಡೋದು.
ಇದು ಅಶ್ವಗಂಧ,
ಹ್ಮ್.
ಹಾಂ,
ಇದು ಹರಿತಾಕಿ, ಇದು ಬಿಬಿತಾಕಿ, ಇದು ಆಮ್ಲಿಕ. ಆಮ್ಲಿಕ ಅಂದರೆ ನೆಲ್ಲಿಕಾಯಿ.
ಹ್ಮ್. ಇದೇನು ಹರಿತಾಕಿ ಬಿಬಿತಾಕಿ?
ಹಾಗೆ ತ್ರಿಫಲ ಚೂರ್ಣ ಅಂತ ಕೇಳಿದಿರಾ? ಹರಿತಾಕಿ, ಬಿಬಿತಾಕಿ, ಆಮ್ಲಿಕ ಅಂದ್ರೆ ನೆಲ್ಲಿಕಾಯಿ, ಇವು ಮೂರನ್ನು ಸೇರಿ ತ್ರಿಫಲ ಚೂರ್ಣ ಅಂತ.
ಹ್ಮ್.
ಅದು ತುಂಬಾ ಫೇಮಸ್ ಪ್ರಾಡಕ್ಟ್. ಅದು ಎಲ್ಲ ಕಡೆ ನಿಮಗೆ ಮೆಡಿಕಲ್ ಶಾಪಲ್ಲಿ ತುಂಬ ತುಂಬ ಕಂಪ್ನಿದೆಲ್ಲ ಸಿಗುತ್ತೆ. ನಮ್ಮ ಈ ಆರೋಗ್ಯ ಅಮೃತ ಚೂರ್ಣ ಹೇಗಿದೆ ಅಂತ ಹೇಳಿದ್ರೆ ಆ ಮೂರು ಜೊತೆ ಇನ್ನೂ ಹದಿನೈದು ವಿಶೇಷ ಗಿಡಮೂಲಿಕೆಗಳು, ಅಶ್ವಗಂಧ, ಜ್ಯೇಷ್ಠಮಧು, ಶತಾವರಿ. ಇದು ಅಶ್ವಗಂಧ ಆಯುರ್ವೇದದಲ್ಲಿ ಇದಕ್ಕೆ ಇದು ರಾಜ ಇದ್ದಂಗೆ, ಶತಾವರಿ ರಾಣಿ ಇದ್ದಂಗೆ.
ಇದ್ರಲ್ಲಿ ಶತಾವರಿ ಯಾವುದು?
ಶತಾವರಿ ಇಲ್ಲಿದೆ ನೋಡಿ, ಇದು ಶತಾವರಿ, ಇದು ಜ್ಯೇಷ್ಠಮಧು, ಮತ್ತು ಇದು ಪೆಪ್ಪರು, ಮತ್ತು ಕೆಲಂಜಿ ಅಂತ ಹೇಳ್ತಾರೆ ಅದು, ತುಳಸಿ.
ಓಕೆ. ಹ್ಮ್.
ಇದು ನೋಡಿ ತುಳಸಿ, ಇದು ನಾಚಿಕೆ ಮುಳ್ಳಿರ್ಬೋದು.
ಹ್ಮ್.
ಇದು ನಿಮಗೆ ಗೊತ್ತಾಗ್ಲಿ ಅಂತ ಇಟ್ಟಿದೆ. ಆ್ಯಕ್ಚುಲಿ ತುಳಸಿ ಎಲ್ಲ ನಾವು ಡ್ರೈ ಮಾಡಿ ಹಾಕ್ತೀವಿ.
ಡ್ರೈ ಮಾಡಿರ್ತೀವಿ. ಇದು ಡ್ರೈ ಆಗಿದೆ ನೋಡಿ, ಈ ಥರ ಡ್ರೈ ಆಗಿರುತ್ತೆ ಇದು. ಈಗ ಆಯುರ್ವೇದದಲ್ಲಿ ಹೇಗಿದೆ ಅಂತ ಹೇಳಿದ್ರೆ ವಾತ, ಪಿತ್ತ, ಕಫ ಏನೇ ಒಂದು ಸ ಆರೋಗ್ಯ ಸಮಸ್ಯೆ ಬಂದರೂ ಕೂಡ ಈ ಮೂರು ದೋಷದಿಂದ ಬರುತ್ತೆ. ನೀರು, ಬೆಂಕಿ, ಗಾಳಿ, ಈ ಈ ಇದು ಮೂರಕ್ಕೆ ಅದನ್ನು ಹೋಲಿಸ್ತಾರೆ ವಾತ, ಪಿತ್ತ, ಕಫ ಅಂತ. ಮೇಜರಾಗಿ ನಮ್ಮ ಹೊಟ್ಟೆನಲ್ಲಿ ಏನೇ ಸಮಸ್ಯೆ ಬಂದರೂ ಕೂಡ ಅದು ಪಿತ್ತದಿಂದ ಬರುತ್ತೆ ಅಂತ ಹೇಳ್ತಾರೆ, ಆಯಿತಾ. ಮತ್ತು ಜ್ವರ, ಕಫ, ಕಫ, ನೆಗಡಿ ಇವೆಲ್ಲ ಬರುವಂಥದ್ದು ಕಫ, ಇದರಿಂದ ಕಫ ದೋಷದಿಂದ. ಮತ್ತು ಮಂಡಿ ನೋವು ಈ ಥರದ್ದೆಲ್ಲ ಬರುವಂಥದ್ದು ವಾತ ದೋಷದಿಂದ. ನಾವೀಗ ಏನು ಆರ್ಥರೈಟಿಸು, ಬಿ ಪಿ, ಶುಗರ್ ಅದನ್ನೆಲ್ಲದನ್ನು ಆಯುರ್ವೇದದಲ್ಲಿ ಈ ಮೂರು ವಿಧವಾಗಿ ವಿಂಗಡಣೆ ಮಾಡಿ ಅದಕ್ಕೆ ಈ ಗಿಡಮೂಲಿಕೆಗಳಿಂದಲೇ ಅವರು ಔಷಧಿಯನ್ನು ಕೊಡುವಂಥದ್ದು.
ನೀವಿಬ್ರಲ್ಲಿ ಯಾರಾದರೂ ಆಯುರ್ವೇದಿಕ್ ಸ್ಟಡಿ ಮಾಡಿ ಓದಿದ್ದೀರಾ? ನಂಗೆ ಹಂಗೆ ಅನ್ನಿಸ್ತಾ ಇದೆ.
ನಾವು ನಾವು ಇದನ್ನು ಶೂ ಹಿಡಿದ ಮೇಲೆ ಅದ್ರ ಬಗ್ಗೆ ಭಾರಿ ಸ್ಟಡಿ ಮಾಡಿದ್ದು ನಾವು.
ಓಕೆ.
ನಾವು ಮುಂಚೆ ನಲವತ್ತೆಂಟು ಗಿಡಮೂಲಿಕೆ ಹಾಕಿ ಮತ್ತು ಫಸ್ಟಿಗೆ ಚೂರ್ಣ ಮಾಡಿದ್ದು.
ಹ್ಮ್.
ಮಾವಿನ ಕುಡಿ ಇರ್ಬೋದು, ಪೇರ್ಲೆ ಕುಡಿ ಇರ್ಬೋದು, ಇವನ್ನೆಲ್ಲ ಹಾಕ್ತಾ ಇದ್ವಿ. ಯಾಕಂದ್ರೆ ಒಂದೊಂದ್ರಲ್ಲಿ ಒಂದೊಂದು ಗುಣವಿಶೇಷತೆಗಳಿದೆ ಅಂತೇಳಿ. ನಮ್ಮ ಈಗೇನು ಟೀಮ್ ಅಂತ ಹೇಳಿದ್ನಲ್ಲ, ಈ ಹದಿನೆಂಟು ಗಿಡಮೂಲಿಕೆ ತಗೊಳ್ಳಿಕ್ಕೆ ನಮಗೆ ಮೇನ್ ಕಾರಣ, ನಾವು ಮುಂಚೆ ಹರಿತಾಕಿ ಬಿಬಿತಾಕಿ ಯೂಸ್ ಮಾಡ್ತಿರ್ಲಿಲ್ಲ.
ಮಂಜಿಷ್ಟನ ಯೂಸ್ ಮಾಡ್ತಾ ಇರಲಿಲ್ಲ.
ಹಾಂ, ಮಂಜಿಷ್ಟ ಯೂಸ್ ಮಾಡ್ತಿರ್ಲಿಲ್ಲ, ಸಪ್ತಚಕ್ರ ಯೂಸ್ ಯೂಸ್ ಮಾಡ್ತಿಲ್ಲ. ಪುನರ್ನವ ಅಂತ ಬರುತ್ತೆ, ಅದು ನಮ್ಮ ಮುಖದ ಕಾಂತಿ ಇರ್ಬೋದು, ನಮ್ಮ ಏಜನ್ನು ಜಾಸ್ತಿ ಆದಂಗೂ ಆ ಒಂದು ಕಾಂತಿ ಉಳ್
ಹ್ಮ್.
ನವ ಅಂದರೆ ಆ ಥರ ಹೊಸದು ಅಂತ ಮುಖದಲ್ಲಿ ಕಾಂತಿ.
ಉಳ್ಕೊಬೇಕು ಅಂತ, ಹಾಂ, ಆಯಸ್ಸು ವೃದ್ಧಿ ಮಾಡಲಿಕ್ಕೆ ಅಂತ. ಈ ಯಾವುದೇ ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ಗಳು ಬರದೇ ಇರೋಂಗೆ ಕಾಪಾಡೋಕು ಕೂಡ ಪುನರ್ನವ ಅನ್ನೋ ಆ ಒಂದು ಗಿಡಮೂಲಿಕೆ.
ಆಮೇಲೆ ಶತಾವರಿ ಕೂಡ ಅಷ್ಟೇ, ಶತ ಅಂದರೆ ನೂರು, ಶತಾವರಿ ನೂರು ವರ್ಷ ಬದುಕೋ ಹಾಗೆ ಮಾಡುತ್ತೆ ಅಂತ ಹೇಳಿ ಆ
ಹ್ಮ್.
ಹ್ಞೂ
ಓಕೆ, ಅಷ್ಟು ಪವರ್ ಇದೆ.
ಹೆಸರಲ್ಲೇ ಇರತ್ತೆ.
ಅದು ಆಯುರ್ವೇದದಲ್ಲಿ ತಾಯಿ ಬೇರು ಅಂತ ಕರೀತಾರೆ ಶತಾವರಿಗೆ.
ಹೌದು,
ಆ ಎಲ್ಲ ಗಿಡಮೂಲಿಕೆಗಳನ್ನು ಹಾಕಿ ಇದನ್ನ ಚು ಅಂದರೆ ಇದಕ್ಕೊಂದು ಒಳ್ಳೆ ರೂಪ ಕೊಟ್ಟಿದ್ದೀವಿ ಅಷ್ಟೇ ಪ್ಯಾಕ್ ಎಲ್ಲ. ಯಾಕಂದರೆ ಜನಗಳು ಅಕ್ಸೆಪ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಲ್ವಾ.
ಇದನ್ನೆಲ್ಲ ಮಾಡಕ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಇದು ಇದು ನಮ್ಮದು ಇಲ್ಲ ಇಲ್ಲ ಆರಂಭದಿಂದಲ್ಲ, ಇದನ್ನೊಂದು ನಾಲ್ಕು ಮೂರುವರೆ ವರ್ಷ ನಾಲ್ಕು ವರ್ಷ ಆಗಿರ್ಬೋದು ಅನ್ಸುತ್ತೆ.
ಆರಂಭದಿಂದಲೂ?
ನಾವು ಇದನ್ನು ಬಿಟ್ಟ ಮೇಲೇ ಮಿಲ್ಲೆಕ್ಸ್ ಚೂರ್ಣಮ್ ಅನ್ನೋಂಥದ್ದು ಎಲ್ಲ ಕಡೆ ಒಂದು ಒಳ್ಳೆಯ ಒಂದು ಓಪನಿಂಗ್ಸ್ ತಗೊಂಡಿದೆ ಆ್ಯಕ್ಚುಲಿ.
ಓಕೆ, ಇದನ್ನ ಯೂಶಲಿ ಯಾರೆಲ್ಲ ಯೂಸ್ ಮಾಡ್ತಾರೆ, ಯಾರಿಗೆಲ್ಲ ಇದರಿಂದ ಬೆನಿಫಿಟ್ ಇದೆ?
ನೋಡಿ, ಮೂರು ವರ್ಷದಿಂದ ನೂರು ವರ್ಷ ತನಕ ನಮ್ಮ ಪ್ರಾಡಕ್ಟ್ ಎರಡು ಮಿಲ್ಲೆಕ್ಸ್ ಮಿಲ್ಲೆಕ್ಸ್ ಚೂರ್ಣಮನ್ನು ಸಿರಿಧಾನ್ಯವನ್ನು ಮೂರು ವರ್ಷದ ಮೇಲಿನ ಮಕ್ಕಳು ಯಾಕೆ ಅಂದರೆ ಅಲ್ಲಿ ಮೇಲೆ ಯಾಕೆ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ, ಅದು ಹೇಳ್ದಂಗೆ ಜೀರ್ಣಶಕ್ತಿ ಅವ್ರಿಗೆ ಚೆನ್ನಾಗಿರುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ, ಸಿರಿಧಾನ್ಯದಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ, low in glycemic index value. P P patients, sugar pay sugar ಪೇಷಂಟ್ಸಿಗೆ especially fibre content ಜಾಸ್ತಿ ಇರ್ತಕ್ಕಂಥ low in glycemic index value ಇರ್ತಕ್ಕಂಥ ಫುಡ್ಡನ್ನು ತಗೊಳಕ್ಕೆ ಹೇಳ್ತಾರೆ. ನಿಮಗೆ ನೋಡಿರ್ಬೋದು ಈಗ ಚಪಾತಿ ಹೇಳ್ತಾರೆ, actually that's a wrong process. ಈಗೆಲ್ಲ ಸಿರಿಧಾನ್ಯದ ಕಡೆ ಬಂದಿದ್ದಾರೆ. ಉದ್ದೇಶ ಇಷ್ಟೇ, ಅವ್ರು ಯಾಕೆ ಅದನ್ನು ಸಜೆಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಫೈಬರ್ ಕಂಟೆಂಟ್ ಜಾಸ್ತಿ, ಎಲ್ಲ ವಿಟಮಿನ್ಸು ಮಿನರಲ್ಸು ಸಿರಿಧಾನ್ಯದಲ್ಲಿ ಅದರದ್ದೇ ಆದಂಥ ಔಷಧೀಯ ಗುಣ ಇರೋದ್ರ ಜೊತೆಗೆ ನಾವು ಈ ಆರೋಗ್ಯಾಮೃತ ಚೂರ್ಣ ಏನು ಹಾಕಿದೀವಲ್ಲ, ಇದು ಇನ್ನೂ ಕೂಡ ಹೆಚ್ಚಿನ ಆರೋಗ್ಯ ಲಾಭವನ್ನು ಕೊಡುತ್ತೆ.
ಓಕೆ, ಅದನ್ನ ಯಾವ ರೀತಿ ತಗೊಳ್ಳೋದು ಸರ್ ಇದು ಚೂರ್ಣ ಎಲ್ಲ?
ಯಾವುದೇ ಇದೇನಿಲ್ಲ, ಎರಡು ಸ್ಪೂನ್ ಹೆಲ್ತ್ ಮಿಕ್ಸನ್ನು ಒಂದು ಚಿಟಿಕೆ ಆರೋಗ್ಯಾಮೃತ ಚೂರ್ಣವನ್ನು ಹಾಕಿ ನೀರು ಅಥವಾ ಹಾಲು, ನೀರು ಹಾಕಿದಾಗ ಶುಗರ್ ಪೇಷಂಟ್ಸಲ್ಲಿ ಉಪ್ಪು ಹಾಕ್ಕೊಂಡು ಗಂಜಿ ರೂಪದಲ್ಲಿ ಮಾಡಿ ಕುಡಿತಾರೆ. ಹಾಲು ಹಾಕಿದಾಗಲೂ ಕೂಡ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಅಲ್ಲ ಉಪ್ಪು ಹಾಕಬಾರ್ದು, ಸಾಕು ಬೆಲ್ಲನೂ ಹಾಕೋ ಅವಶ್ಯಕತೆ ಇಲ್ಲ. ಈ ಮಕ್ಕಳಿಗೆಲ್ಲ ಬೆಲ್ಲ ಹಾಕಿ ಕೊಡ್ತಾರೆ.
ಅಂದ್ರೆ ಒಂದ್ ಚುಟ್ಕಿ ಸಾಕು, ಅಷ್ಟು ಪವರ್ ಇದೆಯಾ?
ಒಂದು ಚಿಟಿಕೆ, ಒಂದು ಚಿಟಿಕೆ ಅಂತ ಹೇಳಿದ್ರೆ ಮುಕ್ಕಾಲು ಗ್ರಾಮ್ ಅಷ್ಟು.
ಓಕೆ.
ಈ ಒಂದು ಇಪ್ಪತ್ತು ಗ್ರಾಮನ್ನು ಐವ ಐನೂರು ಗ್ರಾಮಿನ ಪ್ಯಾಕ್ ಜೊತೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತಾರೆ.
ಹ್ಮ್.
ಹದಿನೈದು ದಿನ ಬರುತ್ತೆ ಅವ್ರಿಗೆ, ಆ ರೀತಿ ಯೂಸ್ ಮಾಡ್ತಾರೆ.
ಓಕೆ, ಇದೆಲ್ಲ ಎಲ್ಲಿ ಸಿಗುತ್ತೆ? ಇದು ತುಂಬಾ ಕಾಸ್ಟ್ಲಿ ಅಲ್ಲ, ಎಲ್ಲಿ ತರಿಸ್ತೀರಾ ನೀವು?
ಕಾಸ್ಟ್ಲಿ ಪ್ರಶ್ನೆ ಅಲ್ಲ, ಇದನ್ನು ಪ್ರೊಕ್ಯೂರ್ ಮಾಡೋದು ಕೂಡ ಒನ್ ಆಫ್ the ಚಾಲೆಂಜೇನೆ. ಇದನ್ನು ನಮಗೆ ಸಪ್ಲೈಯರ್ ಇದ್ದಾರೆ, ಸಿಗುತ್ತೆ ಸಿಗುತ್ತೆ ಅವೈಲೇಬಲ್ ಇದೆ.
ಓಕೆ, ಸಿಗುತ್ತೆ ನಿಮ್ಗೆ, ಅವೈಲೇಬಲ್ ಇದೆ, ತೊಂದರೆ ಇಲ್ಲ ಆಗಲ್ಲ.
ನಾವು ಯಾಕಂದರೆ ಸುಮಾರು ವರ್ಷದಿಂದ ಮಾಡ್ತಿದ್ರಿಂದ ನಮಗೆಲ್ಲದೂ ಕೂಡ ಬಲ್ಕ್ ಕ್ವಾಂಟಿಟಿಲಿ ಕೊಡೋಂಥವ್ರು ಇದ್ದಾರೆ ನಮಗೆ.
ಓಕೆ, ಚೂರ್ಣ ಎಲ್ಲ ಎಷ್ಟು ನೀವು ಪ್ರೊಡ್ಯೂಸ್ ಮಾಡ್ತೀರಾ ಸರ್ ಇಲ್ಲಿ ಪ್ರಾಡಕ್ಟ್ ಎಲ್ಲ?
ಇಲ್ಲಿ ನಿಮ್ಗೆ ಕಾಣುತ್ತಲ್ಲ, ಇದು ನೋಡಿ, ಅದಕ್ಕೆ ತಕ್ಕನಾಗಿ ಇದು ರೆಡಿ ಆಗಿದೆ. ಇದನ್ನೀಗ ಅದನ್ನು ಅದನ್ನ ಸೇರಿಸಲ್ಲಿ ಪ್ಯಾಕ್ ಮಾಡ್ತಾರೆ. ಎರಡು ಅರ್ಧ ಕೆ ಜಿ ಪ್ಯಾಕು, ಎರಡು ಈ ಪೀಸನ್ನು ಹಾಕಿ ಬಾಕ್ಸ್ ಮಾಡಿ ಇದು ಮಾಡೋದು.
ಹ್ಮ್.
ಅದು ಹೇಗೆ ಹೇಗೆ ಯೂಸ್ ಮಾಡೋದು ಎಲ್ಲದೂ ಕೂಡ ಬಾಕ್ಸಲ್ಲಿ ಬರ್ದಿರುತ್ತೆ
ಓ, ಅಲ್ಲೆಲ್ಲ ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಬರ್ದಿರ್ತೀರಾ ನೀವು?
ಕಂಪ್ಲೀಟಾಗಿ. ಯಾವ ರೀತಿ ಮಾಡಬೇಕು, ಯಾವ ಸ್ಟೆಪ್ಪಲ್ಲಿ ಏನು ಹಾಕಬೇಕು, ಎಷ್ಟು ಹಾಕಬೇಕು, ಹೇಗೆ ಕುದಿಸ್ಬೇಕು ಎಲ್ಲದೂ ಬರ್ದಿರುತ್ತೆ. ಯಾವ ಹೊತ್ತಿಗೆ ತೊಗೊಬೇಕು. ಯೂಶ್ವಲ್ ಆಗಿ ಬೆಳಗ್ಗೆ ಮತ್ತು ಸಂಜೆ ಕಾಫಿ ಟೀ ಬದಲೇ ತೊಗೊಬೋದು. ಬೆಳಗ್ಗೆ ಈಗ ಫಾರ್ ಎಕ್ಸಾಂಪಲ್ಲು ಒಬೆಸಿಟಿ ಇರುತ್ತೆ, ಬೊಜ್ಜು ಕರಗಿಸ್ಬೇಕು ಅಂತ ಇರ್ತಾರೆ, ಅವರಿಗೆ ಬೆಳಗ್ಗೆ ರಾತ್ರಿ ಊಟ ಬಿಡಿ, ಇನ್ನೇನೋ ಕುಡೀರಿ ಅಂತ ಹೇಳ್ತಾರೆ. ಅಂಥವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ರಾತ್ರಿ ಹೊತ್ತು ಊಟವನ್ನು ಬಿಟ್ಟು ಇದನ್ನು ಒಂದು ಮುನ್ನೂರು ಎಮ್ ಎಲ್ ಅಷ್ಟು ಕುಡಿದು ಬಿಟ್ಟರೆ ಹಸಿವೆ ಆಗಲ್ಲ.
ಓ, ಅಷ್ಟು
ಹ್ಞೂ ಕೇವಲ ಒಂದೊಂದು ತಿಂಗಳಲ್ಲಿ ಒಂದು ಐದು ಆರು ಕೆ ಜಿ ಎಲ್ಲ ನ್ಯಾಚುರಲ್ ಆಗಿ ಡೌನ್ ಆದವರು ಇದ್ದಾರೆ, ವೆಯ್ಟ್ ರೆಡ್ಯೂಸ್ ಆದವರು ಇದ್ದಾರೆ.
ಹಾಗಾದ್ರೆ ಆರಾಮ್ಸೆ ವೆಯ್ಟ್ ಲಾಸ್ ಮಾಡ್ಬೋದು.
ವೆಯ್ಟ್ ರೆಡ್ಯೂಸ್ ಮಾಡ್ಲಿಕ್ಕಂತೂ one of the best product. ಮತ್ತು ಶುಗರ್ ಪೇಷಂಟ್ಸು ನಮಗೆ ಎಷ್ಟೋ ಜನ ಫೋನ್ ಮಾಡಿ, ಸಾವಿರಾರು ಜನ ಫೋನ್ ಮಾಡಿ ಹೇಳಿದ್ದಾರೆ, ನನಗೆ ಹಿಂಗಿತ್ತು ಪರಿಸ್ಥಿತಿ, ಏನು ಇನ್ಸುಲಿನ್ ತೊಗೊತೀನಿ, ಟೈಪ್ ಟು ಡಯಾಬಿಟಿಸ್ ಇರುತ್ತೆ, ಟೈಪ್ ಒನ್ ಡಯಾಬಿಟಿಸ್ ಇರುತ್ತೆ, ನನಗೆ ಕಂಟ್ರೋಲಿಗೆ ಬರ್ತಿರಲಿಲ್ಲ, ನಾನು ಇದನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿದೆ, ತುಂಬ ನಂಗೆ ಅನುಕೂಲ ಆಗಿದೆ, ನಿಶಕ್ತಿ ಇತ್ತು ನನಗೆ, ಅದು ಕಮ್ ಕಂಟ್ರೋಲ್ ಆಗಿದೆ.
ಎಷ್ಟು?
ಬೆಳಗ್ಗೆ ಎದ್ದ ತಕ್ಷಣ ಕಾಲು ಉರಿ ಬರ್ತಿತ್ತು ಬಿ ಪಿಯಿಂದ, ನಾನು ನೀರಿಗೆ ಐಸ್ ಹಾಕ್ಕೊಂಡು ಬಕೆಟಲ್ಲಿ ಇಟ್ಕೊಂಡು ಕೂರ್ತಿದ್ದೆ, ನಾನು ಇದನ್ನು ತೊಗೊಳಕ್ಕೆ ಶುರು ಮಾಡಿದಾಗಿಂದ ನನಗೆ ಅದೆಲ್ಲ ಒಂದು ನನ್ನ ನನಗೆ ಇತ್ತ ಅಂತ ಅನಿಸುತ್ತೆ ಅಂತ ಹೇಳ್ತಾರೆ. ಮತ್ತು ಇವಳು ಹೇಳಿದಾಗ ಹೆಂಗಸರೆಲ್ಲ ನನಗೆ, ನಾನು ಅವಾಗ ಒಂದೊಂದ್ಸತಿ ನಾನು ಫೋನ್ ಎತ್ತಾ ಇದ್ದೆ ಕಸ್ಟಮರ್ ಕೇರ್ ನಂಬರ್ನ, ನನಗೆ ಫೋನ್ ಮಾಡ್ಸು, ಮೇಡಮ್ ಇದ್ರೆ ಕೊಡಿ, ಮೇಡಮ್ ಇದ್ರೆ ಕೊಡಿ ಅಂತ ಹೇಳ್ತಿದ್ರು. ಅವಳು ಬಿಸಿ ಇರ್ತಿದ್ಲು, ನಾನು ಏನಕ್ಕೆ ಅಂತ ಕೇಳ್ತಿದ್ದೆ, ಒಂದ್ಸತಿ ನಂಗೇನು ಹೇಳ್ತಾ ಇರಲಿಲ್ಲ. ಆಮೇಲೆ ಒಬ್ಬೊಬ್ರಿಗೆ ನಾನು ಟೈ ಇವಳು ಟೈಮ್ ಇದ್ದಾಗ ಕೊಡ್ತಿದ್ದೆ, ಅವಾಗ ಇವಳ ಹತ್ರ ಎಲ್ಲ ಹಂಚ್ಕೊಳ್ಳೋರು, ಹಿಂಗೆ ಹಿಂಗೆ ಆಗ್ತಾಯಿತ್ತು ನನಗೆ, ಏನೋ ಹೊಟ್ಟೆ ಕ್ರಾ ಏನೋ ಒಂಥರ ಆಗೋದಂತೆ, ಅವೆಲ್ಲದು ಪಿ ಸಿ ಓ ಡಿ ಅಂತ ಏನೋ ಸಮಸ್ಯೆ ಅಂತ ಅದೆಲ್ಲದಕ್ಕೂ ನಾವು ಅದೇ ಹೇಳಿದ್ನಲ್ಲ, ನಾವು ನಮ್ಮದೊಂದು ಪ್ರಯತ್ನ ಮಾಡಿದ್ವಿ, ಅದಿಷ್ಟೆಲ್ಲ ಆಗುತ್ತೆ ಅಂತ ನಮಗೂ ಗೊತ್ತಾಗಿದ್ದು ಜನಗಳು ಹೇಳಿಕ್ಕೆ ಶುರು ಮಾಡಿದ ಮೇಲೆ ನಮಗೆ ಅದ್ರದ್ದು ಇದಾಗಿದ್ದು.
ಆ, ನಿಮ್ಮ ಯೋಜನೆ ಎಲ್ಲ ಸಫಲ ಆಯ್ತಲ್ಲ, ಇವಾಗ ಜನಗಳೆಲ್ಲ ಫೀಡ್ಬ್ಯಾಕ್ ಕೊಡ್ತಾ ಇದ್ದಾರೆ.
ಹಾಂ, ಖಂಡಿತ ಖಂಡಿತ.
ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಇವಾಗ ತುಂಬಾ ಕಾಂಪಿಟೇಷನ್ ಇದೆ ಇವಾಗ ಮಿಲೆಟ್ ಮಿಕ್ಸ್ ಆಗಿರ್ಬೋದು ಚೂರ್ಣದಲ್ಲಿ.
ಹ್ಞೂ
ಆದ್ರೆ ಜನ ನಿಮ್ಮಲ್ಲಿ ಇಷ್ಟ ನಂಬಿಕೆ ಇಟ್ಟು ತಗೊಳ್ತಾ ಇದ್ದಾರೆ ಅನ್ನೋದು ಆ, ತಗೊಳ್ತಾ ಇದ್ದಾರೆ.
ಹ್ಞೂ
ಆ, ಕಾರಣ ನೀವೇ ಹೇಳ್ಬೇಕು, ಏನಕ್ಕೆ ತಗೊಳ್ತಾ ಇದ್ದಾರೆ ಮತ್ತೆ ಎಷ್ಟು ಜನಗಳಲ್ಲಿ ನಂಬಿಕೆ ಉಳಿಸ್ಕೊಂಡಿದ್ದು ಹೇಗೆ?
ಏನಿಲ್ಲ, ನಾವೇನಂತ ಹೇಳಿದ್ರೆ ಅಂದರೆ ನಾವು ಯಾವುದನ್ನು ಕೂಡ ಸಿ ಏನನ್ನು ಒಂಥರ ಕ್ಲೋಸ್ ಆಗಿ ಇಟ್ಟಿಲ್ಲ, ಓಪನ್ ಆಗಿ ಇಟ್ಟಿದ್ದೀವಿ. ಯಾವುದನ್ನೇ ಯೂಸ್ ಮಾಡಬೇಕಾದ್ರೂ ಮುಂಚೆ ಅದ್ರ ಅದು ಏನು ಅದು ಏನು ಯೂಸ್ ಮಾಡೋದು ಏನು ಯೂಸ್ ಆಗುತ್ತೆ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ ನಾವು. ಅದನ್ನು ಜನಗಳಿಗೆ ಹೇಳ್ತೀವಿ, ಇದು ಹಿಂಗೆ ಹಿಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಈಗ ನಾನು ನಿಮಗಲ್ಲಿ ಇದ್ರದ್ದು ಹೇಳಿದೆ, ಯಾವುದ್ರಲ್ಲಿ ಮಖಾನ ಸೀಡ್ಸಿಂದ ಹೇಳಿದೆ.
ಹೌದು.
ನನಗೆ ಇದನ್ನೇ ತಗೊಂಡು ಎಲ್ಲದಕ್ಕೂ ಸರ್ವರೋಗಕ್ಕೂ ಇದೊಂದೇ ಮದ್ದು ಅಂತ ಹೇಳಬೇಕು ಅಂತ ಒಂದು ಮನೋಭಾವನೆ ಇಲ್ಲ.
ಹ್ಮ್.
ನನಗೆ ಫೋನ್ ಮಾಡ್ತಾರೆ, ಸರ್ ನಂಗೆ ಹಿಂಗಾಗ್ತಿದೆ, ನಾ ಇದಿಷ್ಟು ನನಗೆ ಗೊತ್ತಿರೋದು ಏನಿದೆಯಲ್ಲ ಇದ್ರಲ್ಲಿ ಹೀಗೆ ಮಾಡಿ ಅಂತ ಹೇಳ್ತೀನಿ.
ಹ್ಮ್.
ನಮ್ಮ ಒಬ್ರು ರಿಲೇಟಿವ್ಸ್ ಒಬ್ಬರು ಕೇಳಿದರು, ತುಂಬ ಆರ್ಥರೈಟಿಸ್ ಪ್ರಾಬ್ಲಮ್ ಅಂತ. ಅವರಿಗೆ ಈ ಬರೀ ಸೀಡ್ಸು ಮತ್ತು ಮಖಾನ ಸೀಡ್ಸು ಈ ಡ್ರೈ ಫ್ರೂಟ್ಸಿಂದ ಒಂದು ಸಪ್ರೇಟಾಗಿ ಅವರಿಗೆ ಒಂದು ಫಾರ್ಮುಲೇಷನ್ ಮಾಡಿಕೊಟ್ಟೆ, ಟ್ರೈ ಮಾಡಿ ನೋಡಿ ಅಂತ. ಅವ್ರಿಗೆ ತುಂಬ ಚೆನ್ನಾಗಾಯ್ತಂತೆ. ಅವ್ರು ಅವ್ರ ಫ್ಯಾಮಿಲಿಗೆಲ್ಲ ಹೇಳಿದರು. ಅದನ್ನು ನೀವು ಮಾಡಿ ಬಿಡ್ಬೋದು ಅಂದರೆ ನಮಗೇನು ಗೊತ್ತಾ ಏನಾಗುತ್ತೆ ಅಂತ ಹೇಳಿದ್ರೆ, ತುಂಬ ಪ್ರಾಡಕ್ಟ್ಸ್ ಆಗಿಬಿಟ್ರೆ ಅದನ್ನು ಜನಗಳಿಗೆ ರೀಚ್ ಮಾಡೋದು ಕೂಡ ಒಂದು ಕಷ್ಟ ಆಗಿದ್ರಿಂದ ಇದು ತುಂಬ ಸಕ್ಸಸ್ಫುಲ್ ಆಗಿ ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಕೊಡ್ತಿರೋದ್ರಿಂದ ನಾವು ಇದನ್ನು ಜನಗಳಿಗೆ ರೆಕಮೆಂಡ್ ಮಾಡ್ತಾ ಇದ್ದೀವಿ ಅಷ್ಟೇ.
ಹ್ಮ್.
ಮತ್ತು ಜನಕ್ಕೆ ಏನು ಇಷ್ಟ ಆಗುತ್ತೆ ಅಂತಂದರೆ, ನಾವು ಮಾಡ್ತೀವಲ್ಲ ತುಂಬ ಹೈಜೀನಾಗಿ ಮಾಡ್ತೀವಿ, ಆಮೇಲೆ ಅವ್ರು ಹೇಳ್ದಂಗೆ ನಾವು ತಿಳ್ಕೊಂಡು ಮಾಡ್ತಾ ಇದ್ದೀವಿ, ಆಮೇಲೆ ಎಲ್ಲ ಪ್ರತಿಯೊಂದು ವ್ಯಕ್ತಿಗೂ ಫ್ರೆಶ್ ಆಗಿ ಹೋಗುತ್ತೆ.
ಹ್ಮ್. ಹ್ಮ್.
ಇಲ್ಲಿ ನೋಡಿ, ಇಲ್ಲಿ ಯಾವುದು ಮಾಡಿಟ್ಟಿಲ್ಲ, ಇದಿಷ್ಟು ನಾಡಿದ್ದು ಹೋಗಬೇಕು ಅಂತ ಹೇಳ್ಬಿಟ್ಟು ಈ ಲೋಡ್ ಇದೆ ಅಷ್ಟೇ ಬಿಟ್ಟರೆ
ಸುಮ್ಮನೆ ಬಲ್ಕ್ ಕ್ವಾಂಟಿಟಿಲಿ ಮಾಡಿ ಮಾಡಿ ಇಡೋದು ಆ ಥರ ಇಲ್ಲ ಇಲ್ಲ.
ಹ್ಮ್.
ಅದೊಂದು ಕಡೆ ಹೋಗಬೇಕು, ಒಂದು ರಾಜ್ಯಕ್ಕೆ ಕಳಿಸ್ಬೇಕು ಅಂತ ಹೇಳಿ ಅಲ್ಲಿ ಇಟ್ಟಿದ್ದೀವಿ ಇದನ್ನು ಬಿಟ್ಟರೆ.
ಅದೆಲ್ಲ ಹೊರ ರಾಜ್ಯಕ್ಕೆ ಹೋಗ್ತಾ ಇರೋದಾ?
ಹೌದು,
ಹಾಂ, ಎಲ್ಲ ಅಂದ್ರೆ ನಮ್ದು ಇಲ್ಲಿ ಆಂಧ್ರ ಪ್ರದೇಶ, ಈ ಕಡೆದು
ಯಾವ ಸ್ಟೇಟ್ಗೆ? ಓ ಮೈ ಗಾಡ್,
ಮಹಾರಾಷ್ಟ್ರಕ್ಕೆ
ಮಹಾರಾಷ್ಟ್ರ, ಹಿಂಗೆಲ್ಲ ಹೋಗ್ತಾ ಇದೆ.
ವಾವ್.
ಹ್ಞೂ
ಅಲ್ಲಿ ಅಲ್ಲೆಲ್ಲ ಹಾಗಾದ್ರೆ ಮಿಲೆಕ್ಸ್ ಹೆಸರು ಅಷ್ಟು ರಾರಾಜಿಸ್ತಾ ಇದೆ.
ಹಾಗೆ.
ಹ್ಞೂ ಅಲ್ಲಿ ಸುಮಾರು ಜನ ಎಲ್ಲ ಯೂಟ್ಯೂಬಲ್ಲೆಲ್ಲ ತಗೊಂಡವರೆಲ್ಲ ಇದೆಲ್ಲ ಮಾಡಿ ವಿಡಿಯೋ ಎಲ್ಲ
ಹಾ ಹಾ
ರಿವ್ಯೂ ಎಲ್ಲ ಮಾಡಿದ್ದಾರೆ.
ಮಾಡಿಬಿಟ್ಟೆ ಹಾಂ ಬಿಟ್ಟಿದ್ದಾರೆ.
ರಿವ್ಯೂ ಮಾಡಿ ಅವರೇ ವಿಡಿಯೋ ಮಾಡಿ ಎಲ್ಲ ಬಿಟ್ಟಿದ್ದಾರೆ.
ನಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಗೆ ಆ ತೆಲುಗು ಬರಲ್ಲ, ನಮಗೇನು ಅರ್ಥನೇ ಆಗಲ್ಲ.
ಆದ್ರೂ ನಿಮ್ ಪ್ರಾಡಕ್ಟ್ ತೆಲುಗಲ್ಲಿ ಓಡ್ತಾ ಇದೆ.
ಅಲ್ಲಿ ಅಲ್ಲಿ ಅವ್ರು ನನಗೆ ಇದ್ರವ್ರು ಕಳಿಸಿದಾಗ ಖುಷಿ ಆಗತ್ತೆ, ಚೆನ್ನಾಗೇನೋ ಮಾಡಿದ್ದಾರೆ ಅಂತೇಳಿ.
ಹಾ ಹೌದು. ಆ, ಇದು ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಯಾರಿಗೆಲ್ಲ ಬೆನಿಫಿಟ್ ಇದೆ ಮೇಡಮ್? ಯಾರೆಲ್ಲ ತಗೋಬಹುದು?
ತಗೋಬಹುದು ಅಂತಂದರೆ ಈಗ ನಮ್ಮ ನಾಲೆಡ್ಜ್ ಪ್ರಕಾರ ಮತ್ತು ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದು B P, sugar, thyroid, P C O D, general weakness, ಆಮೇಲೆ ಇವ್ರು ಹೇಳ್ದಂಗೆ ಆರ್ಥ್ರೈಟಿಸ್ ಪ್ರಾಬ್ಲಮ್ಮು, ಈ ಥರ ಇರೋರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ.
ಮತ್ತೆ ನಮ್ಮ ವಿಡಿಯೋ ನೋಡ್ತಾ ಇರೋರು ಇವಾಗ ಸಾಕಷ್ಟು ಜನ ಹೆಣ್ಮಕ್ಳು ಕೆಲವೊಂದು ಸಮಸ್ಯೆಗಳನ್ನ ಹೇಳ್ಕೊಳ್ಳಲ್ಲ, ಆ, ಅವರಲ್ಲಿ ಈ ಥರ ಸಮಸ್ಯೆಗಳು ಕಾಡ್ತಾ ಇರುತ್ತೆ.
ಹೌದು.
ಫಾರ್ ಎಕ್ಸಾಂಪಲ್ ಮೆನ್ಸಸ್ ಇರ್ಬೋದು, ಈ ರೀತಿಯಾಗಿ ಮಂತ್ಲಿ ಪ್ರಾಬ್ಲಮ್ಮು, ಹೊಟ್ಟೆ ನೋವು, ಇದೆಲ್ಲ ನೀವು ಹೇಳೋಂಥ ವಿಷಯಗಳು ಅವರಿಗೆ ಎಷ್ಟು ಚೆನ್ನಾಗಿ ಕ್ಯಾಚ್ ಆಗುತ್ತೆ ಅಂತ ಹೇಳಿದ್ರೆ, ನನ್ನ ಲೈಫಲ್ಲಿ ಈ ರೀತಿ ಆಗ್ತಾ ಇದೆಯಾ ಅಲ್ವಾ, ನನಗೊಬ್ರು ಸೊಲ್ಯೂಷನ್ ಕೊಡ್ತಾ ಇದ್ದಾರೆ, ಅದಕ್ಕೊಂದು ಸೊಲ್ಯೂಷನ್ ಈ ರೀತಿಯಾಗಿ ಸಿಗ್ತಾ ಇದೆ ಆಹಾರ ರೂಪದಲ್ಲೂ, ಅದು ಕೂಡ ಬೆಸ್ಟ್ ಕ್ವಾಲಿಟಿ ಫುಡ್ಡು, ಯಾವುದೇ ರೀತಿ ನೋ ಕೆಮಿಕಲ್ ಆಗಿರ್ಬೋದು, ಆ ರೀತಿ ಸಿಗ್ತಾ ಇದೆ ಅಂತ ಹೇಳಿದಾಗ ಅವ್ರಿಗೆ ಖುಷಿ ಆಗುತ್ತೆ, ಒಂದು ಈಸಿಯಾಗಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ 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 ಹ್ಞೂ ಹ್ಞೂ ಆಗ್ತದೆ, ಹೌದು ಹೌದು. ಈಗ ಹ್ಞೂ ಹೌದು. ಹ್ಞೂ ಅಲ್ಲ, ಈಗ ಹೆಂಗಾಗಿದೆ ಅಂತಂದರೆ ಎಸ್ಪೆಷಲಿ ಈಗ ಹೆಂಗಸರಿಗೆ ಈ ಥೈರಾಯ್ಡು, ಪಿ ಸಿ ಓ ಡಿಯಿಂದ ತುಂಬ ದಪ್ಪ ಆಗೋದು, ಆಮೇಲೆ ಅವ್ರು ವೆಯ್ಟ್ ರೆಡ್ಯೂಸ್ ಮಾಡೋಕ್ಕೋಸ್ಕರ ಏನೇನೋ ಮಾಡೋದು, ಆಮೇಲೆ ಕೆಲವೊಬ್ಬರಿಗೆ ಮಕ್ಕಳಾಗದೇ ಇರೋದು, ಆ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಿರುತ್ತೆ.
ಆ, ಹೌದು.
ಅದು ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಬಟ್ ಅವ್ರು ಅನುಭವಿಸ್ತಾ ಇರ್ತಾರೆ. ಆ ಥರದಕ್ಕೆ ಔಷಧಿ ಹಿಂದಿನ ಕಾಲದಲ್ಲೇ ಇತ್ತು, ಈಗ ಬರುತ್ತೆ, ಮೆಡಿಸಿನ್ಸ್ ಎಲ್ಲ ಬರುತ್ತೆ, ಬಟ್ ಅದೆಲ್ಲ ಎಲ್ಲದು ಟೆಂಪ್ರವರಿ. ಬಟ್ ಹಳೆ ಕಾಲದ ಔಷಧಿ ಏನಿತ್ತೋ ಅದನ್ನು ಯೂಸ್ ಮಾಡಿದರೆ ಅವರಿಗೆ ಪರ್ಮನೆಂಟ್ ರಿಸಲ್ಟ್ ಸಿಗತ್ತೆ. ಅದೇ ಒಂದು ಈ ಧ್ಯೇಯ ಇಟ್ಕೊಂಡೇ ನಾವು ಮಾಡಿರೋಂಥ ಇದು ಮಿಲೆಕ್ಸ್
ಈಗ
ಇದೆಲ್ಲ ನಮ್ಮ
ಚೂರ್ಣ.
ಒಂದು ಹೌದು
ಸುತ್ತಮುತ್ತ ಸಿಗುವಂತ ವಸ್ತುಗಳು, ಬಟ್ ಇದ್ರ ಕ್ವಾಲಿಟೀಸ್ ನಮಗೆ ಗೊತ್ತಿರಲ್ಲ.
ಗೊತ್ತೇ ಇಲ್ಲ. ಹೌದು.
ಹೌದು ಹೌದು.
ಅದನ್ನೆಲ್ಲೋ ಒಂದ್ ಕಡೆ ಸಿಗುತ್ತೆ, ಅದು ತಗೊಂಡ್ರೇನೆ ಮಾತ್ರ ಇದಾಗಿರುತ್ತೆ ಅಂತ.
ಹಾಂ ಹಾಂ
ಇದೆಲ್ಲರೂ ನೀವು ಹೇಳಿದ್ರೆ ಇಷ್ಟೆಲ್ಲ ಹೆಸರು, ಇದೆಲ್ಲ ನಮ್ಗೆ ಎಲ್ಲಿ ಸಿಗುತ್ತೆ ಎಲ್ಲಿ ಅಂತ ಗೊತ್ತಾಗಲ್ಲ.
ಹಾಂ. ಅಲ್ಲ, ನಿಮಗೆ ನಾಚಿಕೆ ಮುಳ್ಳು ಮುಂದ್ಗಡೆ ಅಂಗಳದಲ್ಲಿ ಸಿಗುತ್ತೆ,
ಆ, ಇದು
ಇದರ ಜೊತೆಗೆ ಗರಿಕೆ ಗೊತ್ತಲ್ಲ, ಗಣಪತಿಗೆ ಹಾಕೋ ಗರ ಏರ್ಸೋ ಗರಿಕೆ, ಅದು ಕೂಡ ಅದನ್ನ ಗರಿಕೆ ಕಷಾಯ ಮಾಡಿ ಕುಡಿದ್ರು ಕೂಡ ತುಂಬಾ ಒಳ್ಳೇದು.
ಮನೆ ಮುಂದ್ಗಡೆ ಅಂಗಳದಲ್ಲಿ ಸಿಗತ್ತೆ ಗರ್ಕೆ.
ಆಯುರ್ವೇದಿಕ್ ಬಗ್ಗೆ ಇವ್ರದೇ ಸೀರೀಸ್ ಆಫ್ ಎಪಿಸೋಡ್ ಮಾಡೋದು, ಅಷ್ಟು ಜ್ಞಾನ ತಿಳ್ಕೊಂಡ್ಬಿಟ್ಟಿದ್ದಾರೆ.
ಅದೇ, ಆಮೇಲೆ ಉತ್ತರಣೆ ಅಂತನೂ ಬರುತ್ತೆ ಅದು.
ಹಾ, ಉತ್ತರಾಣಿ.
ಹಾ ಉತ್ ಹಾ ಹಾ ಉತ್ತರಾಣಿ ಅಂತನೂ ಅಂತಾರೆ.
ಉತ್ತರಾಣಿ
ಅದು ಹಾಗೆ ಮಾಮೂಲಿ ಅಂಗಳದಲ್ಲೆಲ್ಲ ಬೆಳೆಯುವಂಥದ್ದು. ಅದು ಏನು ಔಷಧಿ ಕ್ವಾಲಿಟಿ ಅದು ಗೊತ್ತೇ ಇರಲ್ಲ ಜನಕ್ಕೆ. ಈಗ ಮಕ್ಕಳಲ್ಲಿ ಡೈಜೆಷನ್ ಪ್ರಾಬ್ಲಮ್ ಆದಾಗ, ಅಂದರೆ ಅಗ್ನಿ ಮಂದ ಆಗೋದು ಅಂತ ಹೇಳ್ತಾರೆ ಹೊಟ್ಟೆಯಲ್ಲಿ. ಅಂದರೆ ಅವ್ರಿಗೆ ಏನು ತಿಂದರೂ ಅದು ಡೈಜೆಷನ್ನೇ ಆಗ್ತಾ ಇರಲ್ಲ. ಕೆಲವೊಂದು ಮಕ್ಕಳಿಗೆ ಊಟಕ್ಕೆ ತುಂಬ ಸತಾಯಿಸ್ತಾರಲ್ಲ, ಅಂಥವ್ರಿಗೆಲ್ಲ ಉತ್ತರಣೆ ಕಷಾಯ ಮಾಡಿ ಕೊಟ್ಟರೆ ಅವ್ರ ಡೈಜೆಷನ್ ಇಂಪ್ರೂವ್ ಆಗುತ್ತೆ, ಚೆನ್ನಾಗಿ ತಿನ್ಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಅವ್ರ ಬೆಳವಣಿಗೆನೂ ಚೆನ್ನಾಗಾಗತ್ತೆ. ಹಾಗೆ
ಮಕ್ಳು ಊಟ ಮಾಡ್ತಾ ಇಲ್ಲ ಅಂತ ತುಂಬಾ ಪೇರೆಂಟ್ಸ್ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ನನ್ನ ಮಗ ತಿನ್ನೋದೇ ಇಲ್ಲ ಅಂತ.
ಅಂದ್ರೆ ಪಟ್ಟಣದಲ್ಲೆಲ್ಲ ಅವೆಲ್ಲ ಸಿಗೋದು ಕಷ್ಟ. ಈಗ ನೀವು ಇದು ಯಾವುದನ್ನೇ ಹೇಳಿ, ನಮ್ಮನೆ ಅಂಗಳದಲ್ಲಿ ಇದು ನಾಚಿಕೆ ಮುಳ್ಳು ಸಿಗುತ್ತೆ, ಗರಿಕೆ ಸಿಗುತ್ತೆ, ಆದ್ರೆ ಪಟ್ಟಣದಲ್ಲಿ ಸಿಗೋದು ಕಷ್ಟ.
ನೀವಿದ್ದೀರಲ್ಲ, ನೀವು ಅವೈಲೇಬಲ್ ಮಾಡ್ಕೊಡ್ತೀರಲ್ಲ.
ಅಲ್ಲ, ನಾವು ನಾವಿದನ್ನ ಇದನ್ನ ಡೆವಲಪ್ ಮಾಡಿರೋ ಮೇನ್ ರೀಸನ್ ಏನು ಅಂತ ಹೇಳಿದ್ರೆ ಅದೇ ಒಂದು ಉದ್ದೇಶ, ಎಲ್ಲರಿಗೂ ಕೂಡ ಇದು ಸಿಗೋಂಗಾಗ್ಬೇಕಂತ ಹೇಳ್ಬಿಟ್ಟು.
ಹೌದು ಹೌದು. ಹಾಗಾಗಿ ಇವಾಗ
ಉತ್ತಮವಾದ ಆಹಾರವೇ ನಿಜವಾದ ಔಷಧಿ ಅಂತ ಒಂದು ಮಾತಿದೆ.
ಹ್ಮ್
ಇದನ್ನ ಉತ್ತಮವಾಗಿ ನಾವು ಒಳ್ಳೆ ರೀತಿಯ ಸಂಸ್ಕರಣೆಯಿಂದ, ಇದನ್ನ ಸಂಸ್ಕಾರದಿಂದ ಇದನ್ನ ಮಾಡಿದ್ದೀವಿ, ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ ಜನರಿಗೆ.
ಮತ್ತೆ ಆರೋಗ್ಯ ಅಂದರೆ ಬರೀ ರೋಗ ಮುಕ್ತರಾಗೋದಲ್ಲ, ನಮ್ಮ ದೇಹದ ಒಂದು ನರನಾಡಿಲೂ ಕೂಡ ಚೈತನ್ಯ ಹೊಂದಿರಬೇಕು. ಅದು ನಿಜವಾದ ಆರೋಗ್ಯ. ಅದು ಆ ಮಿಲೆಕ್ಸ್ ಚೂರ್ಣಮಲ್ಲಿ ಸಿಗತ್ತೆ.
ವಾವ್, ಹೇಳಿದ್ರ. ಅದ್ರ ಜೊತೆಗೆ ಇವಾಗ ಲೈಫ್ ಸ್ಟೈಲ್ ಹೆಂಗಿದೆ ಅಂತ ಹೇಳಿದ್ರೆ, ನಮ್ದೆಲ್ಲ ಕೆಮಿಕಲ್ ಫುಡ್ ಹೊರ್ಗಡೆ ಎಲ್ಲ ಸಿಕ್ಕಾಪಟ್ಟೆ ತಿಂತೀವಿ. ಇವಾಗ ಗೋಬಿ ನೋಡಿದ್ರೆ ತಿನ್ಬೇಕನ್ಸುತ್ತೆ, ಪಾನಿಪುರಿ ನೋಡಿದ್ರೆ ತಿನ್ಬೇಕನ್ಸುತ್ತೆ, ಯಾವುದೋ ಒಂದು ಹೊಸದಾಗಿ ಒಂದು ಫುಡ್ ಬಂತ ಇವಾಗ ನೋಡಿದ್ರೆ ಎಲೆ ತಿನ್ಬೇಕಾದ್ರೆಲ್ಲ ಹೊಗೆ ಎಲ್ಲ ಬರ್ತಾ ಇರುತ್ತೆ, ಆ ರೀತಿ ಎಲ್ಲ ಟೇಸ್ಟ್ ಮಾಡ್ಬೇಕಂತ ತುಂಬಾ ಇವಾಗೆಲ್ಲ ಆ ಥರ ಅಡಿಕ್ಟ್ ಆಗ್ತಿರ್ತಾರೆ.
ಹಾಂ ಹಾಂ ಹಾಂ.
ಅದನ್ನ ತಿನ್ಕೊಂಡು ಕೂಡ ಇದನ್ನ ತಿಂದ್ರೆ ಬ್ಯಾಲೆನ್ಸ್ ಮಾಡ್ಬೋದಾ?
ಒಂದು ಬಾಕ್ಸ್ ಕೊಡು ಮೇಗ, ಮಿಲ್ಲೆಕ್ಸ್ ಚೂರ್ಣ ಬೇಗ ಕೊಡು.
ಯಾವ ರೀತಿ?
ಹಾಂ, ಇದು ಹೆಂಗೆ ಅಂತಂದರೆ, ಈಗ ಈಗ ಫಾರ್ ಎಕ್ಸಾಂಪಲ್ ಮಲೆನಾಡು ಅಂತ ತೊಗೊಂಡ್ರೆ ಇಲ್ಲಿ ಬರೀ ಅಕ್ಕಿ ತಿಂತೀವಿ, ನಮಗೆ ಅಕ್ಕಿಲಿರೋ ಅಂಶ ಮಾತ್ರ ದೇಹಕ್ಕೆ ಹೋಗ್ತಾ ಇರುತ್ತೆ. ಅದೇ ಈ ಮಂಡ್ಯ ಸೈಡೆಲ್ಲ ತೊಗೊಂಡ್ರೆ ಬರೀ ರಾಗಿ ಮುದ್ದೆನೇ ತಿನ್ನೋದು. ಈ ಬೆಂಗಳೂರಲ್ಲಿ ಜಂಕ್ ಫುಡ್ ಆಗೋಗಿದೆ, ಬರೀ ಒಂದೊಂದು ಧಾನ್ಯದ ಅಂಶ ಮಾತ್ರ ದೇಹಕ್ಕೆ ಸೇರುತ್ತೆ.
ಹೌದು
ಬಟ್ ಇದರಲ್ಲಿ ಎಲ್ಲ ಧಾನ್ಯಗಳು ಮತ್ತು ಅದ್ರ ಜೊತೆಗೆ ಆಯುರ್ವೇದಿಕ್ ಹರ್ಬ್ಸ್ ಇರೋದ್ರಿಂದ ಏನಾಗತ್ತೆ ಅಂತಂದರೆ ಅವರ ಬಾಡಿಗೆ ಸಮತೋಲನವಾಗಿರೋ ಯಾವ್ಯಾವ ಆಹಾರ ಬೇಕೋ ಅದು ಕಂಪ್ಲೀಟಾಗಿ ಬಾಡಿಗೆ ಸಿಗತ್ತೆ.
ಯಾವ ಒಂದು ವಿಟಮಿನ್ ಅಥವಾ ಮಿನರಲ್ ಡಿಫಿಷಿಯನ್ಸಿ ಬರೋದಿಲ್ಲ. ಮಿನರಲ್ಸ್ ರೆಕಮೆಂಡೆಡ್ ಡೈಲಿ ಅಲೋವೆನ್ಸ್ ಅಂತ ಹೇಳ್ತಾರೆ, ಅದ್ರ ಪ್ರಕಾರ ಇಷ್ಟು ಈ ವಿಟಮಿನ್ ಇಷ್ಟಿಷ್ಟು ಹೋಗಬೇಕು ಪ್ರತಿನಿತ್ಯ ಆಹಾರದ ಮುಖೇನ ಹೋಗಬೇಕು. ಇಲ್ಲ ಅಂತ ಹೇಳಿದ್ರೆ ಒಬ್ಬರು ವಿಟಮಿನ್ ಡಿಫಿಷಿಯನ್ಸಿ ಅಂತ ಮಿನರಲಿಂದ ಮಿಶ್ ವಿಟ ಮಲ್ಟಿ ವಿಟಮಿನ್ ಟ್ಯಾಬ್ಲೆಟ್ಸ್ ತಗೊತಾರೆ. ಯಾಕೆ ಅಂತ ಹೇಳಿದ್ರೆ ವಿಟಮಿನ್ಸ್ ದೇಹಕ್ಕೆ ಹೋಗ್ತಿರಲ್ಲ.
ಹೌದು.
ಕ್ಯಾಲ್ಶಿಯಂ ಕಮ್ಮಿಯಾಗಿ ಹಲ್ಲಿನಲ್ಲಿ ಪ್ರಾಬ್ಲಮ್ಮು, ಮೂಳೆ ಸವೆತ ಬರೋದು ಇವೆಲ್ಲ ಆಗುತ್ತೆ. ಐರನ್ ಡಿಫಿಷಿಯನ್ಸಿ ಇದೆಲ್ಲ ಬರಬಾರ್ದು ಅಂತ ಹೇಳಿದ್ರೆ ನಾವು ತಿನ್ನೋ ಆಹಾರದಲ್ಲಿ ಇರಬೇಕು. ಇವ್ರು ಹೇಳ್ದಂಗೆ ಆಯಾ ಪ್ರಾಂತ್ಯದಲ್ಲಿ ಅಕ್ಕಿ ಮಾತ್ರ ಪ್ರತಿನಿತ್ಯ ಮೂರೊತ್ತು ಅಕ್ಕಿ ತಿಂದರೆ ಬೇರೆ ಯಾವ ಅದರೊಳಗಿರ್ತಕ್ಕಂಥ ಸತ್ವ, ಅಕ್ಕಿ ಅಕ್ಕಿ ಏನು ನಿಕೃಷ್ಟ ಅಂತಲ್ಲ, ಅಕ್ಕಿನಲ್ಲೂ ಸತ್ವ ಇದೆ, ಆದರೆ ಬೇರೆ ಬೇರೆದ್ರಲ್ಲಿರ್ತಕ್ಕಂಥದ್ದು ಯಾವುದು ನಮಗೆ ಸಿಗೋದಿಲ್ವಲ್ಲ.
ಬೇರೆದೆಲ್ಲ ಹೌದು. ಹಾಗಾಗಿ ಹಾಗಾಗಿ ಎಲ್ಲ ಇಂಗ್ರೀಡಿಯೆಂಟ್ಸ್ ನಮಗೆ ಸಿಗಬೇಕು, ನಮ್ಮ ಬಾಡಿಗೆ ಸತ್ವ ಹೋಗ್ಬೇಕು ಅಂತ ಹೇಳಿದ್ರೆ ಈ ರೀತಿಯಾದಂಥ ಒಂದು ಪೌಡರ್ ಕುಡಿದ್ರೆ ನಮಗೆ ಎನರ್ಜಿ ಆಗಿರುತ್ತೆ.
ಆ ಒಂದು ಖಂಡಿತ ಖಂಡಿತ.
ಇದನ್ನ ಯೂಶಲಿ ಮಾರ್ನಿಂಗ್ ತಗೋಬೇಕಾ, ಈವ್ನಿಂಗ್ ತಗೋಬೇಕಾ, ಯಾವ ರೀತಿ?
ಬೆಳಿಗ್ಗೆ ಮತ್ತು ಸಂಜೆ ಕಾಫಿ ಟೀ ಬದಲಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿದು ಮೊದಲನೇ ಆಹಾರವಾಗಿ ಇದನ್ನು ತೊಗೊಂಡ್ರೆ, ಜೊತೆಗೆ ಸಂಜೆ ತೊಗೊಂಡ್ರೆ ತುಂಬ ಒಳ್ಳೆಯದು.
ಹ್ಮ್ ಹ್ಮ್
ಅದು ಬಿಟ್ಟು ರಾತ್ರಿ ಊಟವನ್ನು ಸ್ಕಿಪ್ ಮಾಡಿ ಇದನ್ನು ತೊಗೊತಾರೆ ಬಹಳಷ್ಟು ಜನ, ಅವರಾಗೇ ಹೇಳಿರೋದು ಕೇಳಿದ್ದೀವಿ, ಅವ್ರಿಗೂ ಕೂಡ ತುಂಬ ಒಳ್ಳೆ ರೀತಿಯ ರಿಸಲ್ಟ್ ಬಂದಿದೆ, ಎಸ್ಪೆಷಲಿ ಶುಗರ್ ಪೇಷಂಟ್ಸಿಗೆ.
ಓಕೆ, ಇವಾಗ ನೈಂಟಿ ನೈನ್ ಪರ್ಸೆಂಟ್ ಜನ ಅದನ್ನೇ ಬಳಲ್ತಾರೆ, ಶುಗರು, ಬಿ ಪಿ.
ಹ್ಞೂ
ಶುಗರು
ಮತ್ತು ಗ್ಯಾಸ್ಟ್ರಿಕ್ಕಿಗಂತೂ ಕೇವಲ ಇದನ್ನು ಕಾಫಿ ಟೀ ಬದಲಾಗಿ ಒಂದು ವಾರ ತೊಗೊಂಡ್ರೆ ಸಾಕು, ಗ್ಯಾಸ್ಟ್ರಿಕ್ ಎದೆ ಉರಿ, ಅಸಿಡಿಟಿ, ಹಾರ್ಟ್ ಬರ್ನಿಂಗು ಎಲ್ಲ ಇರುತ್ತಲ್ಲ, ಅದು ಎಲ್ಲದು ಒಂದು ವಾರದಲ್ಲಿ ಕಂಪ್ಲೀಟ್ ಆಗ ನಾನೇ ಅದಕ್ಕೆ ಇದು ನನಗೆ ಬಂದು ಆದ ಒಂದು ಸಮಸ್ಯೆಯಿಂದ ನಾವು ಮಾಡಿದ್ದನ್ನು ನನಗೆ ಇದಾಯಿತು. ಆ ಥರ ನಾನು ಯಾರೋ ಒಂದಷ್ಟು ಜನಕ್ಕೆ ಇದೇ ಥರ ಹೇಳಿದಾಗ ಅದನ್ನು ಕೇಳಿಸ್ಕೊಂಡು ಉಪಯೋಗಿಸಿದವರು ಸುಮಾರು ಸತಿ ನನಗೆ ಫೋನ್ ಮಾಡಿ ಹೇಳಿದ್ದಾರೆ.
ಒಂದ್ ರೀತಿಯಾಗಿ ಹೇಳ್ಬೇಕಂದ್ರೆ ಸರ್ವ ರೋಗಗಳಿಗೂ ರಾಮಬಾಣ ಅಂತ ಹೇಳಿದ್ರೆ ಮಿಲೆಕ್ಸ್ ಹೆಲ್ತಿ ಮಿಕ್ಸ್. ಏನು ಈ ಪ್ರಾಡಕ್ಟ್ನ ವ್ಯಾಲಿಡಿಟಿ? ತಗೊಂಡು ಎಷ್ಟು ದಿನಗಳೊಳಗಡೆ ಖಾಲಿ ಮಾಡಬೇಕು?
ಇದೇನಿಲ್ಲ, ಇದರ ಸೆಲ್ಫ್ ಲೈಫ್ ನೈನ್ ಮಂತ್ಸ್ ಇರುತ್ತೆ.
ಹ್ಮ್
ಈ ಪ್ಯಾಕನ್ನು ಓಪನ್ ಮಾಡಿದ ತಕ್ಷಣ, ಫಾರ್ ಎಕ್ಸಾಂಪಲ್ ಈ ಅರ್ಧ ಕೆ ಜಿದು ಹೆಲ್ತ್ ಮಿಕ್ಸ್ ಓಪನ್ ಮಾಡಿದ ತಕ್ಷಣ ಒಂದು ತಿಂಗಳೊಳಗಡೆ ಕನ್ಸ್ಯೂಮ್ ಮಾಡಬೇಕು, ಒಂದರಿಂದ ಒಂದೂವರೆ ತಿಂಗಳೊಳಗಡೆ ಕನ್ಸ್ಯೂಮ್ ಮಾಡಬೇಕು ಅಷ್ಟೆ.
ಹ್ಮ್ ಹ್ಮ್
ಅದನ್ನು ಓಪನ್ ಮಾಡಿದ ಮೇಲೆ ಏರ್ ಟೈಟ್ ಕಂಟೈನರಿಗೆ ಹಾಕಿ ಇಡಬೇಕು.
ಓಕೆ.
ಯಾಕಂದರೆ ನಾವು ಯಾವುದೇ ಪ್ರಿಸರ್ವೇಟಿವ್ಸ್ ಹಾಕಿರಲ್ವಲ್ಲ, ಹಾಗೆ ಗಾಳಿಲಿ ಬಿಡೋ ಹಾಗಿಲ್ಲ, ಏರ್ ಟೈಟ್ ಕಂಟೈನರಿಗೆ ಹಾಕಿ ಇಡಬೇಕು.
ಹ್ಮ್
ಯಾಕಂದರೆ ಇದನ್ನು ಅರ್ಧ ಕೆ ಜಿ ಅದನ್ನು ಹಾಕಿ ಒಂದು ಪ್ಯಾಕ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಖಾಲಿ ಆಗಿಬಿಡುತ್ತೆ.
ಖಾಲಿ ಆಗುತ್ತೆ ಒಂದು ಬಾಕ್ಸ್ ನಿಮಗೆ ಒಂದು ತಿಂಗಳು.
ಒಂದೂವರೆ ತಿಂಗಳು ಒಂದೂವರೆ ತಿಂಗಳು ಇಡೋ ಪಂಚ ಒಂದು ಅವಶ್ಯಕತೆನೇ ಬರೋದಿಲ್ಲ ನಿಮಗೆ.
ಯೂಶಲಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ತಗೊಂಡ್ರೆ ಅಷ್ಟು ಬೇಗ ಮುಗ್ದೋಗುತ್ತೆ.
ಒಬ್ಬರಿಗೆ ಖಾಲಿ ಆಗಿಬಿಡುತ್ತೆ. ಮನೇಲಿ ಒಬ್ಬೊಬ್ರು ಏನಂದ್ರೆ ಒಂದು ಕೆ ಜಿ ತರಿಸಿ ಇಬ್ಬಿಬ್ಬರು ಯೂಸ್ ಮಾಡಿ ಒಂದು ಹದಿನೈದು ಇಪ್ಪತ್ತು ದಿನ ಮಾಡಿ ಆರ್ಡರ್ ಮಾಡೋರಿರುತ್ತೆ. ಯಾಕಂದರೆ ಫ್ರೆಶ್ ಫ್ರೆಶ್ ಆಗಿ ಬರುತ್ತೆ, ಎರಡೆರಡು ತರಿಸೋದು ಬೇಡ ಅಂತ ಹೇಳ್ಬಿಟ್ಟು.
ಮತ್ತು ಈಗ ನಮ್ಮಿಂದ ತಗೊಂಡಿರೋ ಕಸ್ಟಮರ್ಸ್ಗೆ ಏನೇ ಡೌಟ್ ಇದ್ರೂ ಕೂಡ ನಾವಿಲ್ಲಿ ಕಸ್ಟಮರ್ ಕೇರ್ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀವಿ ಮೆನ್ಷನ್ ಮಾಡಿರ್ತೀವಿ.
ಇಲ್ಲಿ ಹಿಂದ್ಗಡೆ ಬಾಕ್ಸಲ್ಲಿ ಇರುತ್ತೆ ಕಸ್ಟಮರ್ ಕೇರ್ ನಂಬರ್ ಇರುತ್ತೆ. ಮತ್ತು ಗೂಗಲ್ ಮಾಡಿದರೆ ಮಿಲ್ಲೆಕ್ಸ್ ಮತ್ತು ಮಿಲ್ಲೆಕ್ಸ್ ಚೂರ್ಣಂ ಬಗ್ಗೆ, ಮದರ್ವುಡ್ ಬಗ್ಗೆ ಬಹಳಷ್ಟು ವೀಡಿಯೋಗಳು ಎಲ್ಲ ಸ ಅವ್ರು ಯಾವ ಸ ಒಂದು ಕ್ವಶನ್ ಇದ್ರೂ ಕೂಡ ಅದಕ್ಕೆ ಸೊಲ್ಯೂಷನ್ ಅಲ್ಲಿದೆ. ಎಲ್ಲದ್ರ ಬಗ್ಗೆನೂ ಕ ಇದಿದೆ. ನಮ್ಮ ಆನ್ಲೈನ್ ಟೀಮ್ ಕೂಡ ಅಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾಯಿದೆ. ನೀವು ಎಲ್ಲಿ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅದಕ್ಕೆ ಸೊಲ್ಯೂಷನ್ ಕೊಡ್ತಾರೆ.
ಓಕೆ, ಯೂಶಲಿ ನಮ್ಮ ವಿಡಿಯೋ ನೋಡ್ತಿರೋರು ಯಾರಾದರೂ ಇಲ್ಲಿ ಭೇಟಿ ಕೊಡಬೇಕು ನೋಡೋಣ ಅಂತ ಹೇಳಿದ್ರೆ ಅವ್ರಿಗೆ ಅಲೋ ಮಾಡ್ತೀರಾ?
ಖಂಡಿತ ಅಪ್ಪ, ಎಷ್ಟೋ ಜನ ಬರ್ತಾರೆ. ನೀವು ಬಂದಿದ್ರಿ ಇವತ್ತು ಶಿವರಾತ್ರಿ, ಹಾಗಾಗಿ ನಾವಿಲ್ಲಿ ಅಲೋ ಮಾಡಲಿಲ್ಲ.
ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಭಾಳಷ್ಟು ಜನ ಬಂದು ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ.
ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ನಿಮ್ಮ ಅಡ್ರೆಸ್ಸು ಎಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ.
ಖಂಡಿತ.
ನಮ್ಮ ಡಿಜಿಟಲ್ ಮಾಧ್ಯಮದ ವೀಕ್ಷಕರಾಗಿರ್ಬೋದು ಅಥವಾ ಈ ಕಡೆ ಚಿಕ್ಕಮಗಳೂರು, ಶಿವಮೊಗ್ಗ, ತೀರ್ಥಹಳ್ಳಿ, ಸಾಗರ, ಕೊಪ್ಪ, ಶೃಂಗೇರಿ, ಆಗುಂಬೆ ಈ ಸೈಡ್ ಬಂದರೆ ನೀವೆಲ್ಲ ಇಲ್ಲಿ ಒಂದ್ಸಲಿ ವಿಸಿಟ್ ಮಾಡಬೇಕು. ಕಮ್ಮರಡಿ ಚಿಕ್ಕಮಗಳೂರು ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆ ಬಾರ್ಡ್ರಲ್ಲಿ ಬರುತ್ತೆ. ಇಲ್ಲಿ ಶೃಂಗೇರಿ ಹತ್ರ, ಶೃಂಗೇರಿಯಿಂದ ಇಪ್ಪತ್ತೆಂಟು ಕಿಲೋಮೀಟರ್ ಅಷ್ಟೇ.
ಶೃಂಗೇರಿ ಹತ್ರ.
ಒಂದು ರೀತಿಯಾಗಿ ಸೆಂಟ್ರ್ ಪಾಯಿಂಟ್ ಶಿವಮೊಗ್ಗಕ್ಕೂ ಮತ್ತೆ ಶೃಂಗೇರಿಗೂ ಮತ್ತೆ ತೀರ್ಥಹಳ್ಳಿಗೂ ಒಂದು ಸೆಂಟ್ರ್ ಪಾಯಿಂಟು.
ಹೌದು, ತೀರ್ಥಹಳ್ಳಿಗೆ. ಹೌದು.
ನೀವು ಒಮ್ಮೆ ಇಲ್ಲಿ ಬಂದು ವಿಸಿಟ್ ಮಾಡಿ. ಇಲ್ಲಿ ಪ್ರೊಡಕ್ಷನ್ ಎಷ್ಟು ಒಂದು ಶುದ್ಧವಾಗಿ ಮಾಡ್ತಾರೆ ಅಂತ ಹೇಳಿದರೆ ತುಂಬ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡ್ತಾರೆ.